ನಮಸ್ತೆ ವೀಕ್ಷಕರೇ, ಡೈಲಿ ಡಾಕ್ಟರ್ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನ್ ಸಂಧ್ಯಾ. ವೀಕ್ಷಕರೇ, ಬದಲಾಗುತ್ತಿರುವ ಬದುಕಿನ ಶೈಲಿಯಿಂದ ಆರೋಗ್ಯದ ಸಮಸ್ಯೆಗಳಂತೂ ಎಲ್ಲರನ್ನೂ ಎಡೆಬಿಡದೆ ಕಾಡ್ತಿರೋದು ಎಲ್ರಿಗೂ ಗೊತ್ತಿರೋ ವಿಷಯ. ಅದರಲ್ಲೂ ಹೆಣ್ಮಕ್ಳನ್ನ ಕಾಡುವ ಅನಿಯಮಿತ ಋತುಚಕ್ರದಿಂದಾಗುವ ಸಮಸ್ಯೆಗಳೇನು, ಆ ಸಮಸ್ಯೆಗಳಿಗೆ ಪರಿಹಾರವೇನು ಅನ್ನೋದನ್ನ ತಿಳ್ಕೊಳ್ಳೋಣ ಇವತ್ತಿನ ಡೈಲಿ ಡಾಕ್ಟರ್ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮದಲ್ಲಿ. ಇವತ್ತು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಸರಸ್ವತಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್, ಮೊದಲಿಗೆ ಈ ಮೆನ್ಸಸ್ ಪ್ರಾಬ್ಲಮ್ ಅಂತ ಏನು ಹೇಳ್ತೀವಿ, ಹಾಗಂದ್ರೆ ಏನು ಅಂತ ತಿಳಿಸಿ.
ಈ ಮೆನ್ಸಸ್ ಶುರುವಾಗೋದು ನಾರ್ಮಲ್ ಆಗಿ ಹತ್ತು ವರ್ಷ ಆದ ನಂತರ ಹದಿನಾರು ವರ್ಷದ ಒಳಗಡೆ, ಅದು ಯಾವಾಗಾದರೂ ಆಗ್ಬೋದು.
ಹ್ಮ್ ಓಕೆ, ಒಳಗಡೆ. ಹ್ಮ್ ಹ್ಮ್
ಹಿಂದಿನ ಕಾಲದಲ್ಲಿ ಲೇಟ್ ಆಗ್ತಾಯಿತ್ತು, ಹದಿನಾಲ್ಕು ಹದಿನೈದು ಹದಿನಾರು ವರ್ಷ.
ಹೌದು ಹೌದು
ಈಗ ಈಗ ಮಕ್ಕಳು ಹತ್ತು ವರ್ಷ ಆದ ನಂತರ ಮೆಚೂರ್ ಆಗ್ತಾ ಇದ್ದಾರೆ.
ಹೌದು.
ಆಮೇಲೆ ಮೆನ್ಸಸ್, ನಾರ್ಮಲ್ ಮೆನ್ಸಸ್ ಏನಪ್ಪ ಅಂದರೆ ತಿಂಗಳಿಗೊಂದ್ಸರಿ ಆಗೋದು.
ಹ್ಮ್ ಓಕೆ,
ಎಕ್ಸಾಕ್ಟ್ ತಿಂಗಳಿಗೆ ಆಗದೆ ಇರ್ಬೋದು, ಇಪ್ಪತ್ತೆರಡು ದಿನ ಆದಮೇಲೆ ಮೂವತ್ತೈದು ದಿನ ಒಳಗಡೆ ಯಾವಾಗಾದರೂ ಆಗ್ಬೋದು ನಾರ್ಮಲ್ಲು.
ಅದು ನಾರ್ಮಲ್ ಟೈಮು. ಹ್ಮ್
ಮತ್ತು ಎರಡು ದಿನ ಆದಮೇಲೆ ಒಂದು ವಾರದ ಒಳಗಡೆ ನಿಲ್ಲಬೇಕದು.
ಓಕೆ.
ಮತ್ತು ಅಮೌಂಟ್ ಎಷ್ಟಪ್ಪ ಆಗಬೇಕು, ಎಷ್ಟು ರಕ್ತ ಹೋಗಬೇಕು ಅಂದರೆ ಟ್ವೆಂಟಿ ಎಮ್ ಎಲ್ಲಿಂದ two hundred M L is normal, ಇದು ನಾರ್ಮಲ್.
ಹ್ಮ್ okay. ಹ್ಮ್
ಮತ್ತು ಮುಟ್ಟ ಆದಾಗ ಇನ್ನೇನು ಇನ್ನು ಸ್ವಲ್ಪ ಹೊತ್ತು ಮುಟ್ಟಾಗುತ್ತೆ ಅನ್ನೋವಾಗ ಸ್ವಲ್ಪ ಕ್ರ್ಯಾಂಪಿ ಪೇಯ್ನ್ ಆಗ್ಬೋದು.
ಹೌದು.
ಫಸ್ಟ್ ಡೇ ಸ್ವಲ್ಪ ನೋವಾಗೋದು ನಾರ್ಮಲ್ಲು, ಇದಿಷ್ಟು ನಾರ್ಮಲ್ಲು.
ಓಕೆ.
ಮತ್ತು ಮುಟ್ಟು ಯಾವ ಏಜ್ಗಾಗತ್ತೆ ಅದು ಮುಟ್ಟು ನಿಲ್ಲೋ ಏಜನ್ನ ನಮಗೇನು ಹೇಳಲ್ಲ. ನಲವತ್ತು ವಯಸ್ಸು ಆದ ನಂತರ ಐವತ್ತು ವಯಸ್ಸು ಒಳಗಡೆ ಯಾವಾಗಾದರೂ ಮುಟ್ಟು ನಿಲ್ಬೋದು, ಅದಕ್ಕೆ ಮೆನೋಪಾಸ್ ಅಂತೀವಿ.
ಓಕೆ. ಹ್ಮ್ Menopause.
This is normal menstruation.
Okay okay.
ಆಮೇಲೆ ಮೆನೋಪಾಸಲ್ಲೂ ಮೂರು ವಿಧ ಇದೆ.
ಹ್ಮ್
ಇವತ್ತಾಗಿರೋದು, ಇನ್ನು ಆಗದೆ ಇರೋದು. ಒಂದು ವರ್ಷ ಮುಟ್ಟಾಗದೇ ಇದ್ದರೆ ಅವರಿಗೆ ಮೆನೋಪಾಸ್ ಅಂತೀವಿ. ಕೆಲವ್ರಿಗೆ ಒಂದು ವಾರ ಹೋಗೋದು ಐದು ದಿವಸ ಆಗಿ, ಮೂರು ದಿವಸ ಆಗಿ, ಎರಡು ದಿವಸ ಆಗಿ ಸ್ಟಾಪ್ ಆಗುತ್ತೆ, ಅದು ನಾರ್ಮಲ್ ಮೆನೋಪಾಸ್.
ಓಕೆ.
ಕೆಲವ್ರಿಗೆ ಒಂದು ತಿಂಗಳಿಗಾಗೋ ಬದಲು ಎರಡು ತಿಂಗಳಿಗೆ ಮೂರು ತಿಂಗಳಿಗಾಗಿ ಆಗುತ್ತೆ, ಅದು normal menopause.
ಹ್ಮ್ hmm
This is normal menarche, normal menopause ಅಂತ.
ಓಕೆ ಓಕೆ ಮೇಡಮ್, ಹಾಗಾದ್ರೆ ಈ ಮೆನ್ಸಸ್ಗೆ ಕಾರಣ ಅಂದ್ರೆ ಮೆನ್ಸಸ್ ಪ್ರಾಬ್ಲಮ್ಸ್ಗೆ ಕಾರಣಗಳು ಏನು ಅಂತ ಹೇಳ್ತೀರಾ?
ಯೂಶಲಿ ಚಿಕ್ಕ ವಯಸ್ಸಲ್ಲಿ ಮನಸ್ಸಿನ ಒತ್ತಡ ತುಂಬ ಕಾಮನ್ನು ಚಿಕ್ಕ ವಯಸ್ಸಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಕಾಲೇಜಿಗೆ ಸ್ಕೂಲ್ ಮುಗಿಸಿ ಕಾಲೇಜಿಗೆ ಹೋಗೋದಿರುತ್ತೆ, ಕಾಲೇಜ್ ಚೇಂಜ್ ಮಾಡೋದಿರ್ಬೋದು, ಅಥವಾ ಎಕ್ಸಾಮ್ ಟೆನ್ಷನ್ ಇರ್ಬೋದು, ಅಥವಾ ಇಷ್ಟು ಪ್ರಾಜೆಕ್ಟ್ಸ್ ಇದ್ದು ಟೆನ್ಷನ್ ಜಾಸ್ತಿ ಇರ್ಬೋದು.
ಹ್ಮ್ ಹೌದು. ಹ್ಮ್ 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 ಹ್ಮ್
ಮನಸ್ಸಿನ ಒತ್ತಡ ತುಂಬ ಕಾಮನ್ನು ಕಾರಣ.
ಓಕೆ. ಹ್ಮ್
ಮತ್ತು ಮು ಮೆನ್ಸಸ್ ಆದ ನಂತರ ಫಸ್ಟು ಎರಡು ವರ್ಷ ಏರ್ಪೇರುಗಳಿರುತ್ತೆ, ಸ್ವಲ್ಪ ಜಾಸ್ತಿ ಆಗ್ಬೋದು ಅಥವಾ ಕರೆಕ್ಟ್ ಟೈಮ್ಗೂ ಆಗದೇ ಇರ್ಬೋದು, ಸ್ವಲ್ಪ ಕಡಿಮೆನೂ ಆಗ್ಬೋದು.
ಓಕೆ, ಕಡಿಮೆ ಆಗಬಹುದು.
ಎರಡು ವರ್ಷ ಕಾಲ ಕಾಮನ್, ಅದು ಭಯ ಪಡೋ ಅಗತ್ಯ ಇಲ್ಲ, ಅದಕ್ಕೆ ಟ್ರೀಟ್ಮೆಂಟು ಬೇಕಾಗಿಲ್ಲ.
ಅದು ಕಾಮನು, ಅದಕ್ಕೆ ಭಯ ಪಡುವ ಅಗತ್ಯ ಇಲ್ಲ ಅಂತೀರಾ? ಓಕೆ ಓಕೆ. ಹ್ಮ್
ಎರಡು ವರ್ಷ ಟೈಮ್ ಆಗುತ್ತೆ.
ಹ್ಮ್
ಅದೇನಾಗುತ್ತೆ ಅಂದರೆ ಗರ್ಭಕೋಶ ಬ್ರೈನಿಂದ ಪಿಟ್ಯುಟರಿಯಿಂದ ಹಾರ್ಮೋನ್ ಸೆಕ್ರೇಟ್ ಆಗಿ, ಓವರಿಯಿಂದ ಹಾರ್ಮೋನ್ ಸೆಕ್ರೇಟ್ ಆಗಿ ಅದು ಗರ್ಭಕೋಶದ ಮೇಲೆ ಪರಿಣಾಮ ಬಿದ್ದು ಆಮೇಲೆ ಮೆನ್ಸಸ್ ಆಗೋದು.
ಪರಿಣಾಮ ಬೀರುತ್ತೆ. ಓಕೆ.
ಮೆನ್ಸಸ್ ಅಂದರೆ ಏನಪ್ಪ ಅಂದರೆ ಗರ್ಭಕೋಶದ ಒಳಗಡೆ ಲೇಯರ್ ಶೆಡ್ ಆಗೋದು, ಅದಕ್ಕೆ ಮೆನ್ಸಸ್ ಅನ್ನೋದು.
ಹ್ಮ್ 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 ಓಕೆ. ಸರ್ವೇ ಸಾಮಾನ್ಯವಾಗಿ ಇಂತಹ ಸಮಸ್ಯೆಗಳು ಯಾವ ಏಜಲ್ಲಿ ಕಾಣಿಸ್ಕೊಳ್ಬಹುದು?
ಯಂಗ್ ಏಜಲ್ಲಿ ಟೆನ್ಷನಿಂದ ಕಾಣಿಸ್ಕೋಬೋದು.
ಓಕೆ.
ಕೆಲವು ಟೈಮಲ್ಲಿ ಬ್ಲಡ್ಡಲ್ಲಿ ತೊಂದರೆಗಳಿದ್ದರೆ, ಅಂದರೆ ಬ್ಲಡ್ಡಲ್ಲಿ ಪ್ಲೇಟ್ಲೆಟ್ಸ್ ಅಂತಿರುತ್ತೆ, ಅದು ಕಡಿಮೆ ಇದ್ದರೆ ಬ್ಲೀಡಿಂಗ್ ಜಾಸ್ತಿ ಆಗುತ್ತೆ.
ಹ್ಮ್
ಅಥವಾ ಹಾರ್ಮೋನ್ ಕಾಯಿ ಕಾಯಿಲೆಗಳಿರುತ್ತೆ, ಥೈರಾಯ್ಡ್ ತೊಂದರೆಗಳಿದ್ದರೆ ಆವಾಗೂ ಬ್ಲೀಡಿಂಗ್ ಜಾಸ್ತಿ ಆಗ್ಬೋದು ಅಥವಾ ಕಡಿಮೆ ಆಗ್ಬೋದು ಅಥವಾ ಲೇಟ್ ಲೇಟಾಗಿ ಆಗ್ಬೋದು ಥೈರಾಯ್ಡ್ ಪ್ರಾಬ್ಲಮ್ಸ್ ಇರೋರಿಗೆ.
ಹ್ಮ್
ಮತ್ತು ಹಾರ್ಮೋನ್ ಇಂಬ್ಯಾಲೆನ್ಸ್ ಅಂತೀವಿ, ಅದು ಪಾಲಿಸಿಸ್ಟಿಕ್ ಓವರೀಸ್ ಅಂತ ಒಂದು ತೊಂದರೆ ಇದೆ, ಅದೂ ಸಹ ಇದ್ದವರಿಗೆ ಮೆನ್ಸಸ್ ಪ್ರಾಬ್ಲಮ್ ಆಗ್ಬೋದು.
ಹ್ಮ್ ಹ್ಮ್ ಓಕೆ.
ಮತ್ತು ಗರ್ಭಕೋಶದಲ್ಲಿ ಗಡ್ಡೆಗಳಿದ್ರೆ ಮೆನ್ಸಸ್ ಪ್ರಾಬ್ಲಮ್ ಬರ್ಬೋದು, ಫೈಬ್ರಾಯ್ಡ್ ಗಡ್ಡೆಗಳಂತ ಹೇಳ್ತೀವಿ.
ಹ್ಮ್ ಹ್ಮ್
ಅಥವಾ ಗರ್ಭಕೋಶದಲ್ಲಿ ಸೋಂಕಿದ್ರೆ ಅವಾಗೂ ಮೆನ್ಸಸ್ ಪ್ರಾಬ್ಲಮ್ಸ್ ಆಗ್ಬೋದು.
ಓಕೆ. ಇನ್ಫೆಕ್ಷನ್ ಏನಾದರೂ ಆಗಿದ್ರೆ. ಹ್ಮ್ ಹ್ಮ್
ಆ ಗರ್ಭಕೋಶದ ಪಕ್ಕದಲ್ಲಿ ಅಂಡಾಣೆ ಅಂಡಾಶಯ ಇರುತ್ತೆ, ಅಂದರೆ ಓವರೀಸ್ ಇರುತ್ತೆ, ಎರಡು ಓವರೀಸ್ ಇರುತ್ತೆ.
ಹ್ಮ್ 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 ಹ್ಮ್
ಓವರಿಯಲ್ಲಿ ಗುಳ್ಳೆ ಆಗಿ ಅಥವಾ ಓವರಿಯಲ್ಲಿ ನೀರುಗಡ್ಡೆ, ಒವೇರಿಯನ್ ಸಿಸ್ಟ್ ಅಂತೀವಿ, ಅದಿದ್ರೂ ಸಹ ಮೆನ್ಸಸ್ ಪ್ರಾಬ್ಲಮ್ ಬರ್ಬೋದು.
ಹ್ಮ್
ಇನ್ನೊಂದು ಕಾಯಿಲೆ ಎಂಡೋಮೆಟ್ರಿಯೋಸಿಸ್ ಅದಿ ಅಂತಿದೆ, ಅದು ಓವರಿಯಲ್ಲಿ ತುಂಬ ಕಾಮನ್ ಆಗಿ ಬರೋದು.
ಹ್ಮ್
ಆ ಮೆನ್ಸಸ್ಸು ಹೊರಗಡೆಗೆ ಬರೋದಲ್ದಿರ ಸ್ವಲ್ಪ ಬ್ಲಡ್ಡು ಟ್ಯೂಬ್ ಒಳಗಡೆಗೆ ಹೋಗ್ಬಿಟ್ಟು ಒಳಗಡೆಗೆ ಹೋಗುತ್ತೆ, ಆವಾಗ ಎಂಡೋಮೆಟ್ರಿಯೋಸಿಸ್ ಅಂತ ಆಗುತ್ತೆ.
ಹ್ಮ್
ಆ ಎಂಡೋಮೆಟ್ರಿಯೋಸಿಸಿಂದಾನು ಮೆನ್ಸಸ್ ಪ್ರಾಬ್ಲಮ್ ಆಗ್ಬೋದು.
ಹ್ಮ್ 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 ಓಕೆ, ಈಗ ಒಬ್ರು ಕಾಲರ್ ರೆಡಿ ಇದ್ದಾರೆ ಡಾಕ್ಟರ್, ಅವ್ರ ಜೊತೆ ಮಾತನಾಡೋಣ. ನಮಸ್ತೆ ಮಾ,
ನಮಸ್ತೆ.
ನಿಮ್ಮ ಹೆಸರು ಹೇಳಿ.
ನಮಸ್ತೆ,
ನನ್ನ ಹೆಸರು ಹಾಸಿನಿ ಅಂತ, ವಿಜಯನಗರಿಂದ ಕಾಲ್ ಮಾಡ್ತಾ ಇರೋದು.
ಓಕೆ ಹಾಸಿನಿ, ಡಾಕ್ಟರ್ ಇದ್ದಾರೆ, ನಿಮ್ಮ ಪ್ರಾಬ್ಲಮ್ಸ್ ಏನಾದ್ರೆ ಡಾಕ್ಟರ್ ಹತ್ರ ಹೇಳಿ.
ಹಾಂ, ಓಕೆ ಮೇಡಮ್, ನಮಸ್ತೆ.
ಹೇಳಿ ಹಾಸಿನಿ, ಹೇಳಮ್ಮ.
ಮೇಡಮ್, ನನ್ನ ಪ್ರಾಬ್ಲಮ್ ಏನಂತಂದರೆ ಇವಾಗ ಪೀರಿಯಡ್ಸ್ ಟೈಮಲ್ಲಿ ತುಂಬ ಹೊಟ್ಟೆ ನೋವು ಬರುತ್ತೆ. ಅದು ಎಲ್ರಿಗೂ ಕಾಮನ್ ಬಂದೇ ಬರುತ್ತೆ. ಬಟ್ ಇನ್ನೊಂದು ಏನಂತಂದರೆ ನಮಗೆ ಬ್ಲೀಡ್ ಆಗಲ್ಲ, ಟೂ ಡೇಸ್ ಅಷ್ಟೇ ಆಗೋದು, ಅದ್ರ ಮೇಲೆ ಆಗ್ತಾ
ಹ್ಞೂ ಹ್ಞೂ ತಿಂಗಳು ತಿಂಗಳು ಕರೆಕ್ಟ್ ಆಗುತ್ತಾ?
ಇಲ್ಲ, ಫಿಫ್ಟೀನ್ ಡೇಸ್ ಲೇಟಾಗಿ ಆಗತ್ತೆ.
ಫಿಫ್ಟೀನ್ ಡೇಸ್ ಲೇಟ್ ಆಗುತ್ತೆ. ನಿಮ್ಮ ತೂಕ ಎಷ್ಟಿದೆ?
ನನ್ನ ತೂಕ madam forty five K G.
Forty five K Gs.
ಹೌದು.
So ಇವಾಗ ಕೆಲವ್ರಿಗೆ ಲೇಟಾಗಿ ಆಗ್ಬೋದು.
ಹಾಂ ಮೇಡಮ್.
ಫಾರ್ಟಿ ಫೈವ್ ಡೇಸ್ ಅಂದರೆ ಸ್ವಲ್ಪ ಜಾಸ್ತಿ ಲೇಟ್ ಆಯಿತು.
ಹ್ಞೂ.
ತರ್ಟಿ ಫೈವ್ಗೆ ಡೇಸ್ಗಿಂತ ಜಾಸ್ತಿ ಆದರೆ ನಾವು ಅದಕ್ಕೆ ಯಾಕೆ ಲೇಟ್ ಆಗ್ತಾ ಇದೆ ಅಂತ ನೋಡಬೇಕಾಗುತ್ತೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಇರ್ಬೋದು ಇವರಿಗೆ. ಮತ್ತು ಎರಡು ದಿನ ಮುಟ್ಟಾದರೆ ಸಾಕು, ಎರಡು ದಿನಕ್ಕೂ
ಹ್ಮ್ ಹ್ಮ್
ಹಾಂ ಹಾಂ.
ಕಡಿಮೆ ಆದರೆ ಆವಾಗ ನಾವು ಯಾಕೆ ಅಂತ ನೋಡಬೇಕಾಗುತ್ತೆ.
ಅವಾಗ ಡಾಕ್ಟರ್ನ ಭೇಟಿ ಆಗ್ಬೇಕಾಗತ್ತೆ. ಓಕೆ
ಆಮೇಲೆ ಮೋಸ್ಟ್ಲಿ ಏನಾದರೂ ಮನಸ್ಸಿನ ಒತ್ತಡ ಇದ್ದರೆ, ಯೋಚನೆಗಳಿದ್ದರೆ, ಏನು ಕಾಯಿಲೆಗಳಿಲ್ಲದೆ ಇದ್ದರೂ ಸಹ ಏರ್ಪೇರ್ ಆಗ್ಬೋದು.
ಹಾಂ. ಓಕೆ.
ಅದಕ್ಕೆ ನಿಮಗೆ ಒಂದು ಸ್ಕ್ಯಾನಿಂಗ್ ಮಾಡಿ ನೋಡಬೇಕು.
ಹಾಂ ಮೇಡಮ್.
ಓಕೆ
ಓಕೆ.
ಸ್ಕ್ಯಾನಿಂಗ್ ಮಾಡೋಕ್ಕೆ ಮುಂಚೆ ಪೆಲ್ವಿಕ್ ಎಕ್ಸಾಮಿನೇಷನ್ ಅಂತ ಮಾಡ್ತೀವಿ. ಗರ್ಭಕೋಶ ಸೈಜ್ ಹೇಗಿದೆ, ಇನ್ಫೆಕ್ಷನ್ಸ್ ಏನಾದರೂ ಇದೆಯಾ ಏನು ಅಂತ, ಆ ಕಾರಣ ಏನು ಅಂತ ತಿಳ್ಕೊಂಡು ಆಮೇಲೆ ರೆಗ್ಯುಲರ್ ಆಗೋಕ್ಕೆ ನಿಮಗೆ ಟ್ರೀಟ್ಮೆಂಟ್ ಮಾಡ್ಬೋದು.
ಓಕೆ. ಹೌದಾ? Okay madam, thanks.
Okay Hasini, ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ. ಡಾಕ್ಟರ್ ಹಾಸಿನಿ ಕೂಡ ಹೇಳ್ತಾ ಇದ್ರು, ಈಗ ಮುಟ್ಟಿನ ಸಮಸ್ಯೆ ಅಂತಂದ್ರೆ ಎಲ್ರಿಗೂ ಸರ್ವೇ ಸಾಮಾನ್ಯ, ಸ್ಪೆಷಲಿ ಹೆಣ್ಣು ಯೂತ್ಸ್ ಅಲ್ಲಿ ಬರುವಂತದ್ದು ಹೊಟ್ಟೆ ನೋವು, ವಿಪರೀತವಾಗಿ ಹೊಟ್ಟೆ ನೋವು ಬರುತ್ತೆ, ಯಾಕೆ ಅಂತ ಹೇಳಿ.
ಹೊಟ್ಟೆ ನೋವು ಎರಡು ಥರ, ಒಂದು ಸ್ಪ್ಯಾಸ್ಮೋಡಿಕ್ ಡಿಸ್ಮೆನೋರಿಯಾ ಅಂತ, ಒಂದು ಕಂಜೆಸ್ಟಿವ್ ಅಂತ.
ಹ್ಮ್ ಓಕೆ ಹ್ಮ್ ಹ್ಮ್
ಸ್ಪ್ಯಾಸ್ಮೋಡಿಕ್ ಅನ್ನೋದು ನಾರ್ಮಲ್ಲು. ಫಸ್ಟ್ ಡೇ ಮುಟ್ಟು ಬರೋವಾಗ ಸ್ವಲ್ಪ ಹೊಟ್ಟೆ ನೋವು ಬರೋದು ನಾರ್ಮಲ್ಲು.
ಹ್ಮ್
ಈಗ ಮುಟ್ಟು ಹೇಗೆ ಬರುತ್ತೆ ಅಂದರೆ ಗರ್ಭಕೋಶದ ಮಸಲ್ಲು ಕಂಟ್ರಾಕ್ಟ್ ಆಗಿ ಮುಟ್ಟು ಬರೋದು.
ಓಕೆ
ಸೊ ಆ ಕಂಟ್ರಾಕ್ಷನ್ ಸ್ವಲ್ಪ ಪೇಯ್ನ್ ಕೊಡುತ್ತೆ, ಅದಕ್ಕೆ ಸ್ಪ್ಯಾಸ್ಮೋಡಿಕ್, ಅದು ನಾರ್ಮಲ್ಲು.
ಓಕೆ
ಕಂಜೆಸ್ಟಿವ್ ಡಿಸ್ಮೆನೋರಿಯಾ ಅಂದರೆ ಮುಟ್ಟು ಶುರುವಾಗಕ್ಕೆ ಮುಂಚೆನೇ ನೋವು ಬರುತ್ತೆ, ಮತ್ತು ಮುಟ್ಟು ಶುರುವಾದ್ಮೇಲೆ ಜಾಸ್ತಿ ಆಗುತ್ತೆ, ಮತ್ತು ಮುಟ್ಟು ಎಷ್ಟು ದಿನ ಇರುತ್ತೋ ಅಷ್ಟು ದಿನಾನೂ ಹೊಟ್ಟೆ ನೋವಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಕಂಜೆಸ್ಟಿವ್ ಡಿಸ್ಮೆನೋರಿಯಾ.
ಓಕೆ
ಇದಿದ್ದಾಗ ಏನು ಕಾರಣ ಅಂತ ನಾವು ಹುಡುಕಬೇಕಾಗತ್ತೆ.
ಹ್ಮ್
ಗರ್ಭಕೋಶದಲ್ಲಿ ಇನ್ಫೆಕ್ಷನ್ಸ್ ಇದ್ದರೆ ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸ್ ಅಂತೀವಿ, ಅದಿದ್ದರೆ ಈ ರೀತಿ ನೋವು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಗರ್ಭಕೋಶದ ಪಕ್ಕದಲ್ಲಿ ಒವೇರಿಯನ್ ಸಿಸ್ಟ್ ಇದ್ದರೆ, ಎಂಡೋಮೆಟ್ರಿಯೋಸಿಸ್ ಇದ್ದರೆ ನೋವು ಬರುತ್ತೆ.
ಹ್ಮ್
ಅಥವಾ ಗರ್ಭಕೋಶದಲ್ಲಿ ಪಾಲಿಪ್ಸ್ ಅಂತಿರುತ್ತೆ, ಅದಿದ್ರೂ ತುಂಬ ಹೊಟ್ಟೆ ನೋವು ಬರುತ್ತೆ.
ಹ್ಮ್ ಹ್ಮ್
ಮತ್ತು ಗರ್ಭಕೋಶದ ಮಸಲಲ್ಲೇ ಗಡ್ಡೆಗಳು, ಅದಕ್ಕೆ ಫೈಬ್ರಾಯ್ಡ್ಸ್ ಅಂತೀವಿ, ಅದಿದ್ರೂ ನೋವು ಬರುತ್ತೆ.
ಓಕೆ ಹ್ಮ್ ಹ್ಮ್ ಹ್ಮ್
ಸೊ ಯಾವ ಕಾರಣದಿಂದ ಇವ್ರಿಗೆ ಹೊಟ್ಟೆ ನೋವು ಬರ್ತಾ ಇದೆ ಅಂತ ನೋಡಿಬಿಟ್ಟು ಅದಕ್ಕೆ ತಕ್ಕ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ.
ಓಕೆ
ಮತ್ತು ಒಬ್ಬೊಬ್ಬರು ಈ ಕಾಪರ್ಟಿ ಹಾಕ್ಸ್ಕೊಂಡಿರ್ತಾರೆ, ಇನ್ನೊಂದು ಮಗು ಒಂದು ಮೂರು ವರ್ಷ ಬೇಡ ಅಂತ ಹೇಳಿಬಿಟ್ಟು ಆ ಕಾಪರ್ಟಿ ಏನಾದರೂ ಇನ್ಫೆಕ್ಷನ್ ಆಗಿದ್ರೂ ಸಹ ಹೊಟ್ಟೆ ನೋವು ಬರುತ್ತೆ.
ಹೌದು ಹೌದು ಹ್ಮ್ ಓಕೆ
ಅಥವಾ ಕಾಪರ್ಟಿ ಡಿಸ್ಪ್ಲೇಸ್ ಆಗುತ್ತೆ, ಗರ್ಭಕೋಶದ ಒಳಗಡೆ ಸ್ವಲ್ಪ ತೂತು ಮಾಡ್ಕೊಂಡು ಹೋಗಿರ್ಬೋದು, ಅಥವಾ ಜಾರಿರ್ಬೋದು, ಸರ್ವಿಕ್ಸ್ಗೆ ಬಂದಿರ್ಬೋದು.
ಹ್ಮ್ ಹ್ಮ್
ಸರ್ವಿಕ್ಸ್ ಅಂತ ಏನು ಹೇಳ್ತೀವಿ, ಅದು ಗರ್ಭಕೋಶದ ಬಾಯಿಗೆ ಸರ್ವಿಕ್ಸ್ ಅಂತೀವಿ.
ಓಕೆ
ಅಲ್ಲಿ ಅಲ್ಸರ್ ಇದ್ದರೂ ಹೊಟ್ಟೆ ನೋವು ಬರುತ್ತೆ,
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ವೈಟ್ ಡಿಸ್ಚಾರ್ಜ್ ಆಗುತ್ತೆ.
ಆಮೇಲೆ ಈ ಥರ ಹೊಟ್ಟೆ ನೋವು ಬರೋರಿಗೆ ವೈಟ್ ಡಿಸ್ಚಾರ್ಜ್ ಇದೆಯಾ ಅಂತ ಕೇಳ್ತೀವಿ.
ಓಕೆ,
ವೈಟ್ ಡಿಸ್ಚಾರ್ಜ್ ನಾರ್ಮಲಿ ಎಲ್ಲರಿಗೂ ಸ್ವಲ್ಪ ಇರುತ್ತೆ.
ಹೌದು.
ಅದು ತುಂಬ ಜಾಸ್ತಿ ಇದ್ದರೆ ಅಥವಾ ಕಲರ್ ಬದಲಾವಣೆ ಆದರೆ, ಗ್ರೀನ್ ಕಲರ್ ಯೆಲ್ಲೋ ಕಲರ್ ಆದರೆ, ಅಥವಾ ಅದು ರಕ್ತ ಮಿಕ್ಸ್ ಆಗಿ ಬಂದರೆ, ಅಥವಾ ಆ ಜಾಗದಲ್ಲಿ ಅವರಿಗೆ ನವೆ ತುರಿಕೆ ಇದ್ದರೆ ಆವಾಗ ಇನ್ಫೆಕ್ಷನ್ ಇರ್ಬೋದು ಅಂತ.
ಓಕೆ ಓಕೆ ಡಾಕ್ಟರ್, ಈಗ ಮತ್ತೊಬ್ಬರು ಕರೆ ಮಾಡಿದರೆ ಅವ್ರ ಜೊತೆ ಮಾತನಾಡೋಣ. ನಮಸ್ತೆ ಮ್ಯಾಮ್, ನಿಮ್ಮ ಹೆಸರು ಹೇಳಿ.
ಹಾಂ, ನಮಸ್ತೆ ಮೇಡಮ್. ಹಾಂ, ರೇಖಾ ಅಂತ.
ಓಕೆ ರೇಖಾ, ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆಯನ್ನ ನೇರವಾಗಿ ಕೇಳಿ.
ಹಾಂ, ಸರಿ ಮೇಡಮ್.
ಹೇಳಿ ರೇಖಾ.
ಹಲೋ ಮೇಡಮ್, ನಮ್ಮದು ಮೆನ್ಸಸ್ ಆದಾಗಿಂದನೂ ನಮ್ಮದು ಡೇಟು ಪ್ರಾಬ್ಲಮ್ ಇದೆ.
ಹಾಂ ಹಾಂ ಏನು
ತಿಂಗ್ ತಿಂಗಳು ಆಗಲ್ಲ, ಎರಡು ತಿಂಗಳಿಗೆ ಮೂರು ತಿಂಗಳು ಹಿಂಗೆಲ್ಲ ಆಗ್ತದೆ.
ಹ್ಞೂ ಹ್ಞೂ ಈಗ ವಯಸ್ಸೆಷ್ಟು ನಿಮಗೆ?
ಆಮೇಲೆ ನಮ್ಗೆ ಆಗಲೇ ತರ್ಟಿ ಫೋರು ತ್ರೀನೇ ಇರಬೇಕು.
ಹಾಂ, ಎಷ್ಟು ಜನ ಮಕ್ಕಳು ರೇಖಾ?
ಒಂದು ಅಕ್ಕಿ ತೀರೋಯ್ತು ಮೇಡಮ್, ನಮ್ಮದು ಒಂದು ಹೆಣ್ಮಗುವಾಗಿ ತೀರೋಯ್ತು.
ಓ ಹ್ಞೂ ಹ್ಞೂ ಹ್ಞೂ
ಅವಾಗಿಂದ ಮಕ್ಕಳು ಇಲ್ಲ. ಅಬಾರ್ಷನ್ ಏನು ಆಗ್ತಾ ಇಲ್ಲ, ಆದರೆ ಡೇಟ್ ಕರೆಕ್ಟಾಗಿ ಆಗ್ತಿಲ್ಲ.
ಯಾವಾಗ ತಿ ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಕಾಲ್ ಮಾಡಿದೆ.
ಇವಾಗ ಡೇಟ್ ಯಾವಾಗ ಕರೆಕ್ಟ್ ಆಗಲ್ವೋ ಆವಾಗ
ಹ್ಮ್
ಹಾಂ
ಅವ್ರಿಗೆ ಆ ಅಂಡಾಶಯದಲ್ಲಿ ಅಂಡಾಣು ರಿಲೀಸ್ ಆಗ್ತಾ ಇಲ್ಲ ಅಂತ ಅರ್ಥ.
ಓಕೆ,
ಸೊ ಅಂಡಾಶಯದಲ್ಲಿ ಅಂಡಾಣು ರಿಲೀಸ್ ಆಗದೇ ಇದ್ದರೆ ಮಕ್ಕಳಾಗೋ ಚಾನ್ಸಸ್ಸು ಕಡಿಮೆ,
ಹಾಂ ಹಾಂ
ಕಡಿಮೆ. ಹ್ಮ್ ಹ್ಮ್
ಮಕ್ಕಳಾಗೋದೇ ಇಲ್ಲ. ಅಣ್ ಅಂಡಾಶಯ ರಿಲೀಸ್ ಆಗಬೇಕು, ಅಂಡಾಶಯದಿಂದ ಅಂಡಾಣು ಅಂಡಾಣು ರಿಲೀಸ್ ಆಗಬೇಕು.
ಓಕೆ
ಎಗ್ ರಿಲೀಸ್ ಆದರೆ ಮಾತ್ರ ಮುಟ್ಟು ರೆಗ್ಯುಲರ್ ಆಗಿರುತ್ತೆ.
ಓಕೆ
ಸೊ ಇವರಿಗೆ ಎಗ್ ಯಾಕೆ ರಿಲೀಸ್ ಆಗ್ತಾ ಇಲ್ಲ, ಯಾವ ಹಾರ್ಮೋನ್ ಏರ್ಪೇರಿದೆ ಅಂತ ನೋಡಬೇಕಾಗತ್ತೆ.
ಹ್ಮ್ ಓಕೆ
ಮತ್ತು ಎಗ್ ರಿಲೀಸ್ ಆಗಿರೋರಿಗೆ ಹೊಟ್ಟೆ ನೋವು ಸಹ ಕಡಿಮೆ ಬರುತ್ತೆ.
ಹ್ಮ್ ಹ್ಮ್
ಈ ಎಗ್ ಯಾವಾಗ ರಿಲೀಸ್ ಆಗಲ್ವೋ ಆವಾಗ ಮುಟ್ಟು ಲೇಟಾಗಿ ಆಗೋದು ಅಲ್ದಿರ ಅವರಿಗೆ ಬ್ಲೀಡಿಂಗ್ ಸಹ ಕಡಿಮೆ ಇರುತ್ತೆ.
ಹ್ಮ್ ಓಕೆ ಹ್ಮ್
ಸೊ ಯಾಕೆ ಈಗ ಇವರಿಗೆ ಕರೆಕ್ಟ್ ಆಗ್ತಾ ಇಲ್ಲ ಅಂತ ತಿಳ್ಕೊಂಡು ಫಸ್ಟ್ ನಾವು ರೆಗ್ಯುಲರೈಸ್ ಮಾಡಿ ನಂತರ ಅವರಿಗೆ ಮುಟ್ಟು ನಿಲ್ಲಕ್ಕೆ, ಪ್ರೆಗ್ನೆಂಟ್ ಆಗಕ್ಕೆ ಹೆಲ್ಪ್ ಮಾಡಬೇಕಾಗತ್ತೆ.
ಓಕೆ ಓಕೆ ರೇಖಾ, ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ.
ಹಾಂ, thank you madam.
Okay doctor ರೇಖಾನು ಹೇಳ್ತಾ ಇದ್ರು, ಸಾಮಾನ್ಯವಾಗಿ ಎಲ್ಲರೂ ಏನು ಫಾರ್ಟಿ ಫೈವ್ ಡೇಸ್ ಒನ್ಸ್ ಆಗೋದು ಅಥವಾ ಟೂ ಮಂತ್ಸ್ ಒನ್ಸ್ ಪೀರಿಯಡ್ಸ್ ಆಗೋದು, ಈ ಥರನೂ ಪ್ರಾಬ್ಲಮ್ಸ್ ಇರುತ್ತೆ. ಇದೆಲ್ಲ ಯಾಕಾಗುತ್ತೆ ಅಂತ ಹೇಳಿ.
ಇದೆಲ್ಲ ನಾನು ಹೇಳಿದಂಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಇದೆಯಾ ಅಂತ ನೋಡಬೇಕು.
ಹ್ಮ್
ಕೆಲವರು ತುಂಬ ವೆಯ್ಟ್ ಜಾಸ್ತಿ ಇರ್ತಾರೆ, ಅವಾಗ ಮೆನ್ಸಸ್ ಲೇಟ್ ಆಗುತ್ತೆ.
ಓಕೆ ಹಾಂ
ವೆಯ್ಟ್ ರಿಡಕ್ಷನ್ ಮಾಡಿಸ್ಕೋಬೇಕು.
ಹ್ಮ್
ಥೈರಾಯ್ಡ್ ಪ್ರಾಬ್ಲಮ್ ಇದ್ದರೆ ಅದಕ್ಕೆ ಥೈರಾಯ್ಡ್ ಹಾರ್ಮೋನ್ ಕೊಟ್ಟು ಟ್ರೀಟ್ಮೆಂಟ್ ಮಾಡಬೇಕು.
ಹ್ಮ್ ಹ್ಮ್
ಅಥವಾ ಅವರಿಗೆ ಒವೇರಿಯನ್ ಸಿಸ್ಟ್ ಇದ್ದರೆ ಸಿಂಪಲ್ ಸಿಸ್ಟ್ ಇರ್ಬೋದು ಅಥವಾ ಕಾಂಪ್ಲೆಕ್ಸ್ ಸಿಸ್ಟ್ ಇರ್ಬೋದು.
ಹ್ಮ್ ಹ್ಮ್
ಸಿಂಪಲ್ ಸಿಸ್ಟ್ ಅಂದರೆ ಬರೀ ನೀರಿರುತ್ತೆ, ಒಳಗಡೆ ಏನು ಗಡ್ಡೆ ಥರ ಇರಲ್ಲ.
ಹ್ಮ್ ಹ್ಮ್
ಅಂಥವ್ರಿಗೆ ನಾವು ಮಾತ್ರೆಗಳು ಕೊಟ್ಟು ಮೂರು ತಿಂಗಳು ಮಾತ್ರೆ ಕೊಟ್ಟ ಮೇಲೆ ಮತ್ತೆ ಸ್ಕ್ಯಾನ್ ಮಾಡ್ತೀವಿ, ಆ ಸಿಸ್ಟ್ ಹೊಟ್ಟೋಗಿರತ್ತೆ.
ಓಕೆ ಹ್ಮ್ ಹ್ಮ್
ಆಮೇಲೆ ಅವರಿಗೆ ರೆಗ್ಯುಲರ್ ಆಗಿ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಕೆಲವರಿಗೆ ಸಿಸ್ಟ್ ಇಲ್ಲದೇ ಇರೋರಿಗೆ, ಇರೆಗ್ಯುಲರ್ ಆಗೋರಿಗೆ ನಾವು ರೆಗ್ಯುಲರ್ ಆಗೋಕ್ಕೆ ಹಾರ್ಮೋನ್ ಟ್ಯಾಬ್ಲೆಟ್ಸ್ ಕೊಡ್ತೀವಿ.
ಓಕೆ
ಮತ್ತು ಬೆಸ್ಟ್ ಏನಪ್ಪ ಈ ಮೆನ್ಸಸ್ ಪ್ರಾಬ್ಲಮ್ಗೆ ಅಂತ ಯೋಗ ಪ್ರಾಕ್ಟೀಸ್ ಮಾಡೋದು.
ಓಕೆ
ಯೋಗ ಮಾಡೋದ್ರಿಂದ ಏನಾಗುತ್ತೆ, ಎಲ್ಲ ನಮ್ಮ ಬಾಡಿ ಪಾರ್ಟ್ಸ್ಗೆಲ್ಲ ಬ್ಲಡ್ ಸಪ್ಲೈ ಸರ್ಕ್ಯುಲೇಷನ್ ಚೆನ್ನಾಗಾಗಿ ಪ್ರಾಣ ಫ್ಲೋ ಆಗುತ್ತೆ ಚೆನ್ನಾಗಿ.
ಸರ್ಕ್ಯುಲೇಷನ್ ಆಗುತ್ತೆ. ಹಾಂ ಹ್ಮ್
ಈಗ ಗರ್ಭಕೋಶಕ್ಕೆ ಪ್ರಾಣ ಫ್ಲೋ ಕಡಿಮೆ ಆದರೂ ಒಳ್ಳೇದಲ್ಲ, ಪ್ರಾಣ ಜಾಸ್ತಿ ಹೋದರೂ ಒಳ್ಳೇದಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಪ್ರಾಣಾಯಾಮ ಮಾಡೋದ್ರಿಂದ, ಯೋಗ ಮಾಡೋದ್ರಿಂದ, ಲೂಸ್ನಿಂಗ್ ಮಾಡೋದ್ರಿಂದ ಗರ್ಭಕೋಶದ ಜಾಗಕ್ಕೆ ಪ್ರಾಣ ಫ್ಲೋ ಕರೆಕ್ಟಾಗಿ, ಬ್ಲಡ್ ಸಪ್ಲೈ ಕರೆಕ್ಟಾಗಿ ಮೆನ್ಸಸ್ಸೂ ಕರೆಕ್ಟಾಗಿ ಆಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಮೆನ್ಸಸ್ ಪ್ರಾಬ್ಲಮ್ಗೆ ಚೀಪ್ ಆ್ಯಂಡ್ ಬೆಸ್ಟ್ ಅಂದರೆ ಯೋಗ.
ಯೋಗ ಅಂತ ಹೇಳ್ತೀರಾ. ಓಕೆ ಓಕೆ ಡಾಕ್ಟರ್, ಇವಾಗ ನೀವು ಓಕೆ ಈಗ ಮತ್ತೊಬ್ಬರು ಕಾಲ್ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ನಮಸ್ತೆ ಮ್ಯಾಮ್,
ನಮಸ್ತೆ ಮೇಡಮ್.
ನಮಸ್ತೆ, ಹೇಳಿ
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಸೌಮ್ಯ ಅಂತ, ಹೊಸಕೋಟೆಯಿಂದ ಕಾಲ್ ಮಾಡ್ತಿದ್ದೀವಿ.
ಹೇಳಿ ಸೌಮ್ಯ, ಏನಾಗುತ್ತೆ?
ಮ್ಯಾಮ್ ನನ್ನ
ಹೇಳಿ ಸೌಮ್ಯ, ನಿಮ್ಗೆ ಏನು ಪ್ರಾಬ್ಲಮ್ ಇದೆ, ಡಾಕ್ಟರ್ ಹತ್ರ ಮಾತನಾಡಿ.
ಹಲೋ ಮ್ಯಾಮ್, ನಮ್ಮದು ಮ್ಯಾರೇಜ್ ಆಗಿ ನೈನ್ ಮಂತ್ಸ್ ಆಗಿದೆ.
ಹಾಂ
ಇದು ಡೇಟ್ ಎಲ್ಲ ಟೂ ಮಂತ್ಸು ತ್ರೀ ಮಂತ್ಸ್ಗೆ ಆಗುತ್ತೆ, ಟ್ಯಾಬ್ಲೆಟ್ಸ್ ತಗೊಂಡ್ರೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಗು ಬೇಕು ಅಂತ ಅಂದ್ಕೊಂಡ್ರೆ ಅದೇನೋ ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾಗ್ತಿಲ್ಲ ಮ್ಯಾಮ್.
ಸ್ಕ್ಯಾನಿಂಗ್ ಏನಾದರೂ ಮಾಡಿಸಿದ್ದೀರಾ?
ಅದು ಹಾರ್ಮೋನ್ಸ್ ವೀಕ್ ಇದೆ ಅಂತ ಹೇಳಿದ್ರು ಅವರು.
ಹ್ಞೂ ಮೋಸ್ಟ್ಲಿ ಪಾಲಿಸಿಸ್ಟಿಕ್ ಓವರೀಸ್ ಇರ್ಬೋದು, ತುಂಬ ಕಾಮನ್ ಪ್ರಾಬ್ಲಮ್ಮು.
ಓಕೆ.
ಸೊ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿ ಕರೆಕ್ಟಾಗಿ ಮುಟ್ಟಾಗೋ ಥರ ಮಾಡಬೇಕು.
ಹ್ಮ್
ಇವಾಗ ಎಗ್ ರಿಲೀಸ್ ಆದ್ರೇ ಕರೆಕ್ಟಾಗಿ ಮುಟ್ಟಾಗತ್ತೆ, ಎಗ್ ರಿಲೀಸ್ ಆಗದೆ ಇದ್ದರೆ ಮುಟ್ಟಾಗಲ್ಲ.
ಆಗಲ್ಲ, ಹೌದು.
ಆದ್ದರಿಂದ ಇವ್ರಿಗೆ ಎಗ್ ರಿಲೀಸ್ ಆಗೋಕ್ಕೆ ಮಾತ್ರೆ ಕೊಡ್ತೀವಿ, ಮತ್ತು ಯೋಗ ಹೇಳ್ಕೊಡ್ತೀವಿ.
ಹ್ಮ್ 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 ಓಕೆ.
ಸೊ ಎಗ್ ರಿಲೀಸ್ ಆದರೆ ಯಾವಾಗ ಅವ್ರ ಜೊತೆಯಲ್ಲಿರಬೇಕು, ಹತ್ತು ದಿನ ಆದ ನಂತರ ಮುಟ್ಟಾದ್ಮೇಲೆ ಇಪ್ಪತ್ತು ದಿನದ ಒಳಗಡೆ ಈ ಪೀರಿಯಡ್ಗೆ ಫರ್ಟೈಲ್ ಪೀರಿಯಡ್ ಅಂತೀವಿ.
ಹ್ಮ್ ಹ್ಮ್ ಓಕೆ.
ತಿಂಗಳಲ್ಲಿ ಫಸ್ಟ್ ಹತ್ತು ದಿನ, ಲಾಸ್ಟ್ ಹತ್ತು ದಿನ ಸೇಫ್ ಪೀರಿಯಡ್ ಅಂತ, ಮಧ್ಯ ಹತ್ತು ದಿನ ಫರ್ಟೈಲ್ ಪೀರಿಯಡ್.
ಹಾಂ
ಆ ಟೈಮಲ್ಲಿ ಎಗ್ ಯಾವಾಗಾದರೂ ರಿಲೀಸ್ ಆಗ್ಬೋದು.
ಹ್ಮ್
ಒಂದು ತಿಂಗಳಿಗೆ ಹೆಣ್ಣಿಗೆ ಹೆಣ್ಣಿಗೆ ಒಂದೇ ಎಗ್ಗೆ ರಿಲೀಸ್ ಆಗೋದು.
ಓಕೆ.
ಒಂದು ಎಗ್ ರಿಲೀಸ್ ಆದಮೇಲೆ ಅದು ಒಂದೇ ದಿನ ಲೈಫ್ ಅದಕ್ಕೆ.
ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ಆ ಹತ್ತು ದಿನ ಫರ್ಟೈಲ್ ಪೀರಿಯಡಲ್ಲಿ ಅವ್ರ ಗಂಡ ಹೆಂಡತಿ ಜೊತೆಯಲ್ಲಿರಬೇಕು, ದಿನ ಬಿಟ್ಟು ದಿನ ಜೊತೆಯಲ್ಲಿರಬೇಕು.
ಹ್ಮ್ ಓಕೆ ಓಕೆ.
ಆವಾಗ ಮಕ್ಕಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಮೂರು ತಿಂಗಳು ನಾವು ಟ್ರೀಟ್ಮೆಂಟ್ ಕೊಟ್ಟು ಅವ್ರಿಗೇನಾದರೂ ಮಕ್ಕಳು ಆಗದೇ ಇದ್ದರೆ, ಮುಟ್ಟು ನಿಲ್ಲದೇ ಇದ್ದರೆ ಆವಾಗ ಅವ್ರ ಟ್ಯೂಬ್ಸ್ ಓಪನ್ ಇದೆಯಾ ಅಂತ ನೋಡ್ತೀವಿ.
ಹ್ಮ್ ಓಕೆ.
ಇವೆಲ್ಲ ಮಾಡೋಕ್ಕೆ ಮುಂಚೆ ಹಸ್ಬೆಂಡ್ಗೆ ಸೆಮೆನ್ ಅನಾಲಿಸಿಸ್ ಮಾಡಿ ಸ್ಪರ್ಮ್ಸ್ ಚೆನ್ನಾಗಿದೆಯಾ, ಕೌಂಟ್ ಎಷ್ಟಿದೆ, ಕ್ವಾಲಿಟಿ ಎಷ್ಟಿದೆ, ಆ ಸ್ಪರ್ಮ್ ಮೂಮೆಂಟ್ ಹೇಗಿದೆ, ಅದನ್ನೆಲ್ಲ ನೋಡಿ ಅದನ್ನು ಅಸೆಸ್ ಮಾಡಿ ಇಬ್ಬರಿಗೂ ನೋಡಿ ಟ್ರೀಟ್ಮೆಂಟ್ ಮಾಡಬೇಕು.
ಹ್ಮ್ ಹ್ಮ್ ಓಕೆ.
ಬರೀ ಹೆಂಡ್ತಿಗೆ ಮಾತ್ರ ನಾವು ನೋಡ್ತಾ ಇದ್ದರೆ ಗಂಡನಿಗೆ ಗರ್ಭ ಇದು ವೀರ್ಯಾಣುಗಳು ಇಲ್ಲದೇ ಇದ್ದರೆ ಇವ್ರಿಗೆ ಎಷ್ಟು ಟ್ರೀಟ್ಮೆಂಟ್ ಕೊಟ್ರೂ ಆಗಲ್ಲ.
ಹೌದು ಹೌದು. ಹ್ಮ್ ಹ್ಮ್ ಆಗಲ್ಲ. ಹಾಂ ಹಾಂ.
ಅದಕ್ಕೆ ಇಬ್ಬರಿಗೂ ತಪಾಸಣೆ ಮಾಡಬೇಕು.
ಓಕೆ ಓಕೆ ಈ ಬಗ್ಗೆ ಚರ್ಚೆ ಮಾಡೋಣ ಡಾಕ್ಟರ್ ಬ್ರೇಕ್ ಆದಮೇಲೆ. ವೀಕ್ಷಕರೇ, ಡೈಲಿ ಡಾಕ್ಟರ್ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ಮುಂದುವರಿಯುತ್ತೆ ಬ್ರೇಕ್ನ ನಂತರ.
ಬ್ರೇಕ್ನ ನಂತರ ಡೈಲಿ ಡಾಕ್ಟರ್ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ ವೀಕ್ಷಕರೇ. ಡಾಕ್ಟರ್, ನಾವಿವತ್ತು ಮುಟ್ಟಿನ ಸಮಸ್ಯೆ ಕುರಿತಾಗಿ ಚರ್ಚೆ ಮಾಡ್ತಿದ್ದೀವಿ. ಎಷ್ಟೋ ಜನಕ್ಕೆ ನೀವು ಹೇಳಿದ್ರಿ ಲೇಟ್ ಪೀರಿಯಡ್ಸ್ ಯಾಕಾಗುತ್ತೆ ಅಂತೇಳಿ. ಕೆಲವರು ಒಂದು ತಿಂಗಳಲ್ಲಿ ಎರಡು ಸಲ ಪೀರಿಯಡ್ಸ್ ಆಗುವಂಥದ್ದು, ಅದು ಯಾಕೆ ಅಂತ ಹೇಳಿ.
ಒಂದು ತಿಂಗಳಲ್ಲಿ ಎರಡು ಸರಿ ಪೀರಿಯಡ್ಸ್ ಆಗೋದು ಇನ್ಫೆಕ್ಷನ್ಸ್ ಇದ್ದರೆ ಆಗ್ಬೋದು, ಫೈಬ್ರಾಯ್ಡ್ ಗಡ್ಡೆಗಳಿದ್ರೆ ಆಗ್ಬೋದು, ಅಥವಾ ಟೆನ್ಷನ್ ಜಾಸ್ತಿ ಇದ್ದರೆ ಆಗ್ಬೋದು.
ಹ್ಮ್ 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 ಹ್ಮ್
ಇವಾಗ ಮಕ್ಕಳದೇನೋ ಪ್ರಾಬ್ಲಮ್ ಇರುತ್ತೆ, ಅದನ್ನೇ ಯೋಚನೆ ಮಾಡಿ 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 ಬೇಗ ಆಗ್ಬೋದು.
ಓಕೆ, ಯೋಚನೆ, ಮಾನಸಿಕ ಒತ್ತಡನೂ ಕೂಡ ಕಾರಣ ಅಂತ ಹೇಳ್ತೀರಾ?
ಅಥವಾ ತುಂಬ ಮಾನಸಿಕ ಒತ್ತಡ ಇರೋರಿಗೆ ಫಸ್ಟ್ ಪ್ರಾಬ್ಲಮ್ ಆಗೋದೇ ಮೆನ್ಸಸ್ ಪ್ರಾಬ್ಲಮ್.
ಓಕೆ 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 ಹಾಂ
ಸೊ ಅದನ್ನು ಅದರಿಂದ ಆಗ್ಬೋದು, ಗಡ್ಡೆಗಳಿದ್ರೆ ಆಗ್ಬೋದು, ಅಥವಾ ಗರ್ಭಕೋಶದ ಬಾಯಿ ಇದೆಯಲ್ಲ ಸರ್ವಿಕ್ಸು, ಅದರಲ್ಲಿ ಅಲ್ಸರ್ಸ್ ಇದ್ರೂ ಆಗ್ಬೋದು
ಹ್ಮ್ ಓಕೆ. ಈಗ ಎಷ್ಟೋ ಜನಕ್ಕೆ ಈ ಮೆನ್ಸಸ್ ಪ್ರಾಬ್ಲಮ್ ಇದ್ರೆ ಮಕ್ಕಳಾಗಲ್ಲ ಅನ್ನುವಂಥದ್ದು ಒಂದು ಮಾತಿದೆ, ಅದು ನಂಬಿಕೆ ಜನರಲ್ ಇರುವಂಥದ್ದು, ಅದು ಮೈಂಡ್ ಸೆಟ್ ಕೂಡ. ಇದಕ್ಕೇನು ಹೇಳ್ತೀರಾ?
ಖಂಡಿತ. ಯಾಕೆಂದರೆ ಮೆನ್ಸಸ್ ಕರೆಕ್ಟಾಗಿ ಆದ್ರೇ ಎಗ್ ರಿಲೀಸ್ ಆಗ್ತಾ ಇರೋದು ಅಂತ ಆಗಲೇ ಹೇಳಿದೆ.
ಹ್ಮ್ ಹ್ಮ್
ಸೊ ಮೆನ್ಸಸ್ ಯಾವಾಗ ಸರಿಯಾಗಿ ಆಗಲ್ವೋ ಅಥವಾ ಜಾಸ್ತಿ ಆಗುತ್ತೋ ಆವಾಗ ಅವ್ರ ಜೊತೆಯಲ್ಲಿರೋದಕ್ಕೂ ಕಷ್ಟ ಆಗುತ್ತೆ.
ಹ್ಮ್ ಹಾಂ
ಕೆಲವ್ರಿಗೆ ಮಧ್ಯ ಮಧ್ಯ ಮಧ್ಯದಲ್ಲಿ ಕಾಣಿಸ್ತಾ ಇರುತ್ತೆ, ನಿಲ್ಲೋದೇ ಇಲ್ಲ.
ಹ್ಮ್ ಹ್ಮ್
ಒಂದು ಮುಟ್ಟಿಗೂ ಇನ್ನೊಂದು ಮುಟ್ಟಿಗೂ ಮಧ್ಯದಲ್ಲಿ ರಕ್ತ ಕಾಣಿಸ್ಕೊಂಡ್ರೆ ಅದು ಒಳ್ಳೇದಲ್ಲ.
ಓಕೆ ಹ್ಮ್ ಹ್ಮ್
ಆವಾಗೂ ನಾವು ಏನಾಗಿದೆ ಅಂತ ನೋಡಬೇಕು.
ಓಕೆ
ಕೆಲವು ಸಮಯದಲ್ಲಿ ತಕ್ಷಣ ನಾವು ಡಾಕ್ಟರ್ ಹತ್ರ ನೋಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಯಾವುದಪ್ಪ ಅಂದರೆ, ಒಂದು ಮುಟ್ಟಿಗೂ ಇನ್ನೊಂದು ಮುಟ್ಟಿಗೂ ಮಧ್ಯದಲ್ಲಿ ರಕ್ತ ಕಾಣಿಸ್ಕೊಂಡ್ರೆ, ಅಥವಾ ಅವ್ರ ಗಂಡ ಹೆಂಡತಿ ಸೇರಿದ ಮೇಲೆ.
ಡಾಕ್ಟರ್ ಮಾತನಾಡೋಣ, ಒಬ್ರು ಕಾಲರ್ ಇದ್ದಾರೆ, ಅವ್ರ ಜೊತೆ ಮಾತನಾಡೋಣ. ನಮಸ್ತೆ, ನಿಮ್ಮ ಹೆಸರು ಹೇಳಿ ಮಾ.
ಹಾಂ, ನಮಸ್ತೆ. ನನ್ನ ಹೆಸರು ಪ್ರೇಮ.
ಓಕೆ ಪ್ರೇಮ, ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆಯನ್ನ ನೇರವಾಗಿ ಡಾಕ್ಟರ್ ಹತ್ರ ಮಾತಾಡಿ.
ಹಾಂ, ಹಲೋ ಡಾಕ್ಟರ್.
ಹೇಳಿ ಪ್ರೇಮ, ಹೇಳಿ ಪ್ರೇಮ.
ಹಾಂ, ನಮಸ್ತೆ.
ನಮಸ್ತೆ, ಹೇಳಿ.
ನನ್ನ ಹೆಸರು ಪ್ರೇಮ ಡಾಕ್ಟರ್. ನನಗೆ ಥರ್ಟಿ ತ್ರೀ ಇಯರ್ಸ್ ಓಲ್ಡು.
ಹಾಂ
ಈಗ ಮ್ಯಾರೇಜ್ ಆಗಿ ಒನ್ ಇಯರ್ ಆಗಿದೆ, ಬಟ್ ಇನ್ನೂ ನಾನು ಕನ್ಸೀವ್ ಆಗಿಲ್ಲ.
ಹಾಂ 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 ಹಾಂ
ಬಟ್ ಕೆಲವರೆಲ್ಲ ಹೇಳ್ತಾ ಇದ್ರು ಇದು ಫಾಲ್ಫಿಟ್ ಈ ಥರ ಟ್ಯಾಬ್ಲೆಟ್ಸ್ ಕೊಡ್ತಾರೆ ಡಾಕ್ಟರ್ಸ್, ಅದು ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದು ಏನು ಹೇಳ್ತೀರಾ ಡಾಕ್ಟರ್ ಅದ್ರ ಬಗ್ಗೆ?
ನಿಮ್ಗೆ ಏಜ್ ಎಷ್ಟು ಹೇಳಿದ್ದು?
Thirty three.
Thirty three.
ಈ ಮಂತಿಂದ ತರ್ಟಿ ಫೋರ್ ಸ್ಟಾರ್ಟ್ ಆಗುತ್ತೆ.
ಸೊ ಹಾಂ ಆಗಲಿ. ಈಗ ನಿಮಗೆ ಒಂದು ಪರೀಕ್ಷೆ ಮಾಡಿ ಗರ್ಭಕೋಶ ಹೇಗಿದೆ, ವೆಜೈನಾ ಹೇಗಿದೆ, ಸರ್ವಿಕ್ಸ್ ಹೇಗಿದೆ ಅಂತ ನೋಡಬೇಕು.
ಹಾಂ
ಮತ್ತು ಒಂದು ಸ್ಕ್ಯಾನ್ ಮಾಡಿ ಗರ್ಭಕೋಶದ ಪಕ್ಕದಲ್ಲಿ ಓವ್ರಿ ಸರಿ ಇದೆಯಾ ಇಲ್ವಾ ಅಂತಲೂ ನೋಡಬೇಕು.
ಹಾಂ
ಮತ್ತು ಹಸ್ಬೆಂಡ್ಗೆ ಸೆಮೆನ್ ಅನಾಲಿಸಿಸ್ ಮಾಡಿ ಅವ್ರ ವೀರ್ಯ ಎಲ್ಲ ವೀರ್ಯಾಣುಗಳೆಲ್ಲ ಚೆನ್ನಾಗಿದೆಯಾ ಅಂತ ನೋಡಿ, ಅದೇನು ಪ್ರಾಬ್ಲಮ್ಸ್ ಇಲ್ಲ ಅಂದರೆ ನಾವೊಂದು thyroid test, ಬ್ಲ ಬ್ಲಡ್ ಶುಗರ್ ಟೆಸ್ಟು ಮಾಡಿಬಿಟ್ಟು ನಿಮಗೆ ಟ್ರೀಟ್ಮೆಂಟ್ ಕೊಡ್ಬೋದು ಬೇಗ ನಿಲ್ಲಕ್ಕೆ.
ಹಾಂ ಹಾಂ
ಯಾಕೆಂದರೆ ಮೂವತ್ತು ವಯಸ್ಸು ಒಳಗಡೆ ನಿಂತರೆ ಒಳ್ಳೆಯದು. ನಿಮಗೆ ಮದುವೆ ಆಗಿರೋದೇ ಲೇಟ್ ಆಗಿರೋದ್ರಿಂದ ಇನ್ನು ಡಿಲೇ ಮಾಡ್ದಿರ ನೀವು ಟ್ರೀಟ್ಮೆಂಟ್ ಪ್ರೋಸೆಸ್ಸನ್ನು ಶುರು ಮಾಡೋದು ಒಳ್ಳೆಯದು.
ಹಾಂ, ಹೌದು.
ಅಂದರೆ ಈಗಲೇ ಕನ್ಸಲ್ಟ್ ಮಾಡೋದು ಬೆಟರ್ ಅಂತೀರಾ ಡಾಕ್ಟರ್?
ಹೌದು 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 ಹೌದು.
ಮತ್ತು ನಂದು ಪೀರಿಯಡ್ಸ್ ರೆಗ್ಯುಲರ್ ಇದೆ, ಬಟ್ ಹಾಂ ಅಂದರೆ ಈಗಷ್ಟೇ ಲಾಸ್ಟ್ ಮಂತಿಂದ ಟೂ ಡೇಸ್ ಪೀರಿಯಡ್ಸ್ ಆಯಿತು, ಥರ್ಡ್ ಡೇಯಿಂದ ತುಂಬ ಕಮ್ಮಿ ಕಮ್ಮಿ ಆಗ್ತಾ ಇದೆ.
ಹ್ಞೂ ರೆಗ್ಯುಲರ್ ಇದ್ದರೆ ಒಳ್ಳೆಯದು. ಹ್ಞೂ ಹ್ಞೂ ಪರವಾಗಿಲ್ಲ.
ಇದಕ್ಕಿಂತ ಮೊದಲು ತ್ರೀ ಡೇಸ್ ಇರ್ತಿತ್ತು, ಫೋರ್ತ್ ಫಿಫ್ತ್ಗೆ ಫುಲ್ ಕಮ್ಮಿ ಆಗ್ತಾ ಇತ್ತು. ಸೊ ಏನಾದರೂ ಪ್ರಾಬ್ಲಮ್ಮು?
ಇಲ್ಲ ಇಲ್ಲ, ಟೂ ಡೇಸ್ ಆದಮೇಲೆ ಒನ್ ವೀಕ್ ಒಳಗೂ ಪೀರಿಯಡ್ಸ್ ಆಗೋದು ನಾರ್ಮಲ್ಲೇ. ಒಂದೊಂದು ಸರಿ ಜಾಸ್ತಿ ಆಗ್ಬೋದು, ಒಂದು ಸರಿ ಕಡಿಮೆ ಆಗ್ಬೋದು.
ಕಡಿಮೆನೂ ಆಗಬಹುದು.
ಬಟ್ ನಿಮ್ಗೆ ಆಗ್ತಾ ಇರೋದು ರೆಗ್ಯುಲರ್ ಕರೆಕ್ಟಾಗಿರೋದ್ರಿಂದ ತೊಂದರೆ ಇಲ್ಲ.
ಹಾಂ ಹಾಂ ಬಟ್ ಅದು ಟ್ಯಾಬ್ಲೆಟ್ಸ್ ಎಲ್ಲ ತಗೊಳ್ಳೋದು ಬೇಡ ಅಂತೀರಾ ಡಾಕ್ಟರ್?
ಒಂದು ಇಲ್ಲ ಇಲ್ಲ, ನೀವು ಮೂವತ್ತ್ಮೂರು ವಯಸ್ಸು ಆಗಿರೋದ್ರಿಂದ ತಕ್ಷಣ ಡಾಕ್ಟ್ರನ್ನ ನೋಡಿ ಸ್ಕ್ಯಾನಿಂಗ್ ಒಂದು ಮಾಡಿಸಿ ಆದಷ್ಟು ಬೇಗ ಪ್ರೆಗ್ನೆನ್ಸಿ ಆಗೋದು ಒಳ್ಳೆಯದು.
Okay doctor, thank you so much.
okay Prema, ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ. Okay doctor, menses ಸಮಸ್ಯೆ ಕುರಿತಾಗಿ ಯಾರಾದ್ರೂ ಸಮಸ್ಯೆ ಕಾಣಿಸ್ಕೊಂಡಾಗ ತಕ್ಷಣ ಯಾವಾಗ ಡಾಕ್ಟರ್ನ ಭೇಟಿ ಮಾಡಬೇಕು ಅನ್ನೋಂಥ ವಿಚಾರಕ್ಕೆ ಹೇಳ್ತಾ ಇದ್ರಿ, ಮುಂದುವರಿಸಿ.
ಹಾಂ, ಹೇಳ್ತಾ ಇದ್ದೆ. ಅಂದರೆ ಇದಕ್ಕೆ ಡೇಂಜರ್ ಸಿಗ್ನಲ್ಸ್ ಅಂತೀವಿ.
ಹ್ಮ್
ಈ ರೀತಿ ಇದ್ದಾಗ ಒಂದು ನಿಮಿಷನೂ ಪೋಸ್ಟ್ಪೋನ್ ಮಾಡ್ತೀರಾ, ಅದೇ ದಿನ ಹೋಗಬೇಕು, ಇಮಿಡಿಯೇಟಾಗಿ ಹೋಗಬೇಕು.
ಇಮಿಡಿಯೇಟ್ ಆಗಿ ಹೋಗ್ಬೇಕು. ಹಾ
ಅದು ಯಾವುದಪ್ಪ ಅಂದರೆ ಒಂದು ಮುಟ್ಟಿಗೂ ಇನ್ನೊಂದು ಮುಟ್ಟಿಗೂ ಮಧ್ಯದಲ್ಲಿ ಬ್ಲೀಡಿಂಗ್ ಕಾಣಿಸ್ಕೊಂಡ್ರೆ, ಅಥವಾ ಸಂಭೋಗ ಆದ ನಂತರ ಪೋಸ್ಟ್ ಕಾಯ್ಟಲ್ ಬ್ಲೀಡಿಂಗ್ ಅಂತೀವಿ, ಆ ರೀತಿ ಆದರೆ, ಅಥವಾ ಈಗ ಮುಟ್ಟು ನಿಂತೋಗಿರುತ್ತೆ ಮತ್ತೆ ಕಾಣಿಸ್ಕೊಂಡ್ರೆ, ಒನ್ ಇಯರ್ ಮುಟ್ಟು ನಿಂತಾದ ನಂತರ ಮತ್ತೆ ಯಾವಾಗಾದರೂ ಬ್ಲೀಡಿಂಗ್ ಕಾಣಿಸ್ಕೊಂಡ್ರೆ ಆವಾಗೂ ತಕ್ಷಣ ಡಾಕ್ಟ್ರನ್ನ ಭೇಟಿ ಆಗಬೇಕು.
ಹ್ಮ್ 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 ಓಕೆ ಓಕೆ ಡಾಕ್ಟರ್, ಈಗ ಮತ್ತೊಬ್ಬರು ಕಾಲರ್ ಇದ್ದಾರೆ, ಅವ್ರ ಜೊತೆ ಮಾತನಾಡೋಣ. ನಮಸ್ತೆ ಮಾ.
ಹೇಳಿಪ್ಪ
ಹಲೋ, ಹಾಂ ನಮಸ್ತೆ ಮ್ಯಾಮ್.
ನಮಸ್ತೆ, ನಿಮ್ಮ ಹೆಸರು ಹೇಳಿ.
ಮಮತಾ.
ಸಾರಿ ಮಮತಾ, ಹೇಳಿ ನಿಮ್ಮ ಪ್ರಾಬ್ಲಮ್
ಮಮತಾ.
ಹೇಳಿಪ್ಪ.
ಏನಿದೆ, ಡಾಕ್ಟರ್ ಹತ್ರ ಮಾತನಾಡಿ.
Hello doctor.
ಹಾಂ, ಹಲೋ, ಹೇಳಿ ಮಮತಾ.
ಇದು ನಮ್ಮದೆಲ್ಲ ಪೀರಿಯಡ್ಸ್ ಎಲ್ಲ ಕರೆಕ್ಟಾಗಿ ಆಗುತ್ತೆ.
ಹ್ಞೂ
ಟ್ಯೂಬ್ ಟೆಸ್ಟು ಎಲ್ಲ ಆಗಿದೆ. ಒಂದು ಹೆಣ್ಮಗು ಇದೆ, ಲೆವೆನ್ ಇಯರ್ಸ್ ಅವಳಿಗೆ.
ಹ್ಞೂ ಹ್ಞೂ
ಬಟ್ ಸೆಕೆಂಡು ಹೋಗ್ತಾ ಇಲ್ಲ.
ಹ್ಞೂ
ಎಲ್ಲ ಟೆಸ್ಟು ಮಾಡಿದರೆ ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ರು.
ಎಲ್ಲ ನಾರ್ಮಲ್ ಇದ್ದು ಆಗದೇ ಇದ್ದರೆ ಇದಕ್ಕೆ ಕಾರಣ ಇಲ್ಲದೇ ಇರುವಂಥ ಇನ್ಫರ್ಟಿಲಿಟಿ ಅಂತ, ಅನ್ಎಕ್ಸ್ಪ್ಲೇನ್ಡ್ ಇನ್ಫರ್ಟಿಲಿಟಿ ಅಂತ ಹೇಳ್ತೀವಿ.
ಓಕೆ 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 ಹಾಂ
ಇಂಥವ್ರಿಗೆ ನಾವು ಎಗ್ ರಿಲೀಸ್ ಆಗೋಕ್ಕೆ ಟ್ರೀಟ್ಮೆಂಟ್ ಕೊಡ್ತೀವಿ.
ಓಕೆ ಹ್ಞೂ
ಎಗ್ ಎಲ್ಲ ಕರೆಕ್ಟಾಗಿ ರಿಲೀಸ್ ಆಗ್ತಾ ಇದೆ, ಅದೆಲ್ಲ ಮಾಡ್ತಾ ಇದ್ದಾರೆ.
ಹಾಂ, ಮಾಡಿದೆ. ಈಗ ಎಗ್ ರಿಲೀಸ್ ಆದರೂ ಕನ್ಸೀವ್ ಆಗದೆ ಇದ್ದರೆ ಇಂಥವ್ರಿಗೆ ನಾವು ಲ್ಯಾಪ್ರೋಸ್ಕೋಪಿ, ಹಿಸ್ಟ್ರೋಸ್ಕೋಪಿ ಅಂತ ಮಾಡ್ತೀವಿ.
ಹ್ಞೂ ಹ್ಞೂ
ಅದೇನಪ್ಪ ಅಂದರೆ ಹೊಕ್ಕಳತ್ರ ಸಣ್ಣ ಹೋಲ್ ಮಾಡಿ ಕ್ಯಾಮ್ರಾ ಹಾಕಿ ಗರ್ಭಕೋಶದ ಪಕ್ಕದಲ್ಲಿ ಟ್ಯೂಬ್ಸು ಓವರೀಸ್ ಹೇಗಿದೆ ಅಂತ ನೋಡಬೇಕು.
ಓಕೆ
ಈಗ ಎಗ್ ರಿಲೀಸ್ ಆಗೋದು ಓವರಿಯಿಂದ.
ಹ್ಞೂ
ರಿಲೀಸ್ ಆದಾಗ ಆ ಫೆಲೋಪಿಯನ್ ಟ್ಯೂಬ್ಗೆ ಎಂಡಿಂಗ್ಸು ಫಿಂಗರ್ಸ್ ಥರ ಇರುತ್ತೆ.
ಹ್ಞೂ
ಅದು ಇದು ಓವರಿ ಅಂದರೆ ಅದನ್ನು ಕವರ್ ಮಾಡಿ ಓವರಿನ ಎಗ್ಗನ್ನು ಪಿಕಪ್ ಮಾಡಬೇಕು.
ಓಕೆ ಹ್ಞೂ ಹ್ಞೂ ಹ್ಞೂ
ಟ್ಯೂಬ್ಸ್ ಓಪನ್ ಇರ್ಬೋದು, ಆದರೆ ಎಗ್ ಪಿಕಪ್ ಮಾಡ್ತಾ ಇದೆಯಾ ಇಲ್ವಾ ಅನ್ನೋದನ್ನು ನಾವು ಪರೀಕ್ಷೆ ಮಾಡಬೇಕು.
ಹ್ಞೂ ಓಕೆ
ಮತ್ತು ಎಂಡೋಮೆಟ್ರಿಯೋಸಿಸ್ ಅಂತ ಕಾಯಿಲೆ ಅಂತ ಹೇಳಿದೆ ಅಲ್ಲ, ಅದಿದ್ದರೆ ಪ್ರೆಗ್ನೆನ್ಸಿ ಆಗಲ್ಲ.
ಓಕೆ.
ಸ್ಕ್ಯಾನಿಂಗಲ್ಲೆಲ್ಲ ನಾರ್ಮಲ್ ಬರುತ್ತೆ.
ಹ್ಮ್ ಹ್ಮ್
ಆವಾಗ ನಾವು ಲ್ಯಾಪ್ರೋಸ್ಕೋಪ್ ಹಾಕಿದ್ರೆ ಎಂಡೋಮೆಟ್ರೋಸಿಸ್ ಇದೆಯಾ ಅಂತ ಗೊತ್ತಾಗುತ್ತೆ, ಎಗ್ ಪಿಕಪ್ ಸರಿಯಾಗಿದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ.
ಓಕೆ.
ಎಗ್ ಪಿಕಪ್ ಇಲ್ಲದೇ ಇದ್ದರೆ ಎಗ್ ರಿಲೀಸ್ ಆದ್ರೂ ವೀರ್ಯಾಣು ಅಂಡಾಣು ಒಂದಾಗೋದು ಫೆಲೋಪಿಯನ್ ಟ್ಯೂಬಲ್ಲಿ, ಅದಾಗಲ್ಲ.
ಹ್ಮ್
ಫರ್ಟಿಲೈಸೇಷನ್ ಆಗದೇ ಇದ್ದರೆ ಪ್ರೆಗ್ನೆನ್ಸಿ ಆಗಲ್ಲ.
ಓಕೆ
ಸೊ ಅದರಿಂದ ಲ್ಯಾಪ್ರೋಸ್ಕೋಪಿ, ಹಿಸ್ಟ್ರೋಸ್ಕೋಪಿ ಮಾಡಿ ಏನು ಕಾರಣ ಅಂತ ತಿಳ್ಕೊಬೇಕು.
ಓಕೆ ಓಕೆ ಡಾಕ್ಟರ್, ಈಗ ಎಷ್ಟೋ ಜನ ಈ ಮೆನ್ಸಸ್ ಪ್ರಾಬ್ಲಮ್ ಇರುವಂಥವ್ರು ತುಂಬ ನೆಗ್ಲೆಕ್ಟ್ ಮಾಡ್ತಾರೆ. ಮದುವೆ ಆದ್ಮೇಲೆ ಸರಿ ಹೋಗುತ್ತೆ ಅಥವಾ ಮಕ್ಕಳಾದ್ಮೇಲೆ ಸರಿ ಸರಿ ಹೋಗುತ್ತೆ ಅನ್ನುವಂಥದ್ದು ಹಂಗೆ ಮಾಡಿ ನೆಗ್ಲೆಕ್ಟ್ ಮಾಡ್ತಾರೆ ಟ್ರೀಟ್ಮೆಂಟ್ ತಗೊಳ್ಳೋ ವಿಚಾರದಲ್ಲಿ. ಆ ಥರ ನೆಗ್ಲೆಕ್ಟ್ ಮಾಡಿದಾಗ ಯಾವೆಲ್ಲ ಪ್ರಾಬ್ಲಮ್ಗಳು ಶುರುವಾಗುತ್ತೆ?
ಅಂದರೆ ಈಗ ಪೀರಿಯಡ್ಸ್ ಪ್ರಾಬ್ಲಮ್ ಇದ್ದರೂ ನೆಗ್ಲೆಕ್ಟ್ ಮಾಡಿದ್ರೆ ಬ್ಲಡ್ ಹೋಗಿ ಹೋಗಿ ಅವ್ರಿಗೆ ಅನಿಮಿಯಾ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಅನಿಮಿಯಾ ಆದರೆ ಹತ್ತು ಗ್ರಾಮ್ಸ್ ಹಿಮೋಗ್ಲೋಬಿನ್ಗಿಂತ ಕಡಿಮೆ ಇದ್ದರೆ ಅನಿಮಿಯಾ ಅಂತೀವಿ.
ಹ್ಮ್
ಆವಾಗಲೂ ಅವರು ಟ್ರೀಟ್ಮೆಂಟ್ ತಗೊಳ್ಳದೇ ಇದ್ದರೆ ಅವರಲ್ಲಿರೋ ಐರನ್ ಸ್ಟೋರೇಜು ಲಿವರಿಂದ ಎಲ್ಲ ಯೂಸ್ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್ ಓಕೆ.
ಆವಾಗ ಅವ್ರಿಗೆ ವೀಕ್ನೆಸ್ ಬರುತ್ತೆ.
ಹ್ಮ್ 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 ಓಕೆ. ಈ ಮೆನ್ಸಸ್ ಪ್ರಾಬ್ಲಮ್ಗೆ ಟ್ರೀಟ್ಮೆಂಟ್ ಬಗ್ಗೆ ಮಾತನಾಡೋದಾದರೆ ಡಾಕ್ಟರ್, ಯಾವ ಥರ ಟ್ರೀಟ್ಮೆಂಟ್ ತಗೊಳ್ಬೇಕಾಗತ್ತೆ, ಎಷ್ಟು ದಿನಗಳ ಕಾಲ ತಗೋಬೇಕಾಗತ್ತೆ?
ಫಸ್ಟ್ ಫಸ್ಟ್ ಆಗಿ ಮೆನ್ಸಸ್ ನಾವು ಅವ್ರಿಗೆ ಏನು ಪ್ರಾಬ್ಲಮಿಂದ ಬಂದಿದೆ ಅಂತ ನೋಡಿಕೊಂಡು, ಅವ್ರಿಗೆ ವಯಸ್ಸು ಎಷ್ಟಿದೆ ಅಂತ ನೋಡಿ.
ಓಕೆ ಡಾಕ್ಟರ್, ಟ್ರೀಟ್ಮೆಂಟ್ ಬಗ್ಗೆ ಮಾತನಾಡೋಣ. ಮತ್ತೊಬ್ಬರು ಕಾಲರ್ ರೆಡಿ ಇದ್ದಾರೆ. ನಮಸ್ತೆ ಮಾ. ಮೋಸ್ಟ್ಲಿ ಕಾಲ್ ಕಟ್ ಆಯಿತು.
ಸೊ ಪೇಷಂಟ್ಗೆ ವಯಸ್ಸು ಎಷ್ಟಿದೆ, ಅವ್ರಿಗೆ ಮಕ್ಕಳಿದಾರ ಇಲ್ವಾ, ಅವ್ರಿಗೆ ಯಾವ ಥರ ಮೆನ್ಸಸ್ ಪ್ರಾಬ್ಲಮ್ ಅದು ನೋಡಿಕೊಂಡು ಟ್ರೀಟ್ಮೆಂಟ್ ಬೇಕಾಗತ್ತೆ.
ಹ್ಞೂ ಹ್ಞೂ ಓಕೆ.
ಚಿಕ್ಕ ವಯಸ್ಸಿರೋರಿಗೆ, ಮದುವೆ ಆಗದೇ ಇರೋರಿಗೆ ನಾವು ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ ಯೋಗ ಥೆರಪಿ ಹೇಳ್ಕೊಟ್ಟು ಮತ್ತು ಒಂದು ತ್ರೀ ಮಂತ್ಸು ಡ್ರಗ್ಸಲ್ಲೇ ಎಲ್ಲ ಸರಿ ಮಾಡ್ಬೋದು.
ಹ್ಞೂ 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 ಹ್ಞೂ
ಒಂದು ವೇಳೆ ಮದುವೆ ಆಗಿರೋರ್ಗಂದರೆ ಆಗ ನಾವು ಅವ್ರ ಮಕ್ಕಳು ಇಲ್ಲದೇ ಇದ್ದರೆ ಅವ್ರಿಗೆ ಬೇರೆ ಥರ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ.
ಹ್ಞೂ ಓಕೆ.
ಅಥವಾ ಮಕ್ಕಳು ಮೂ ಆಗಿರೋರಿಗೆ, ನಲವತ್ತು ವಯಸ್ಸಿರೋರಿಗೆ ಮೆನ್ಸಸ್ ಪ್ರಾಬ್ಲಮ್ ಇದ್ದರೆ ಯಾವ ಕಾರಣಕ್ಕಾಗಿದೆ ಅಂತ ನಾವು ಗರ್ಭಕೋಶದ ಒಳಗಡೆಗೆ ಅವ್ರ ಕ್ಯಾಮ್ರಾ ಹಾಕಿ ನೋಡಿ ಅದನ್ನು ಬಯಾಪ್ಸಿ ತಗೊಂಡು ಅದನ್ನು ಪರೀಕ್ಷೆ ಮಾಡ್ತೀವಿ.
ಹ್ಞೂ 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 ಓಕೆ
ಆ ಬಯಾಪ್ಸಿಯಲ್ಲಿ ರಿಪೋರ್ಟ್ ಏನು ಬಂದಿದೆ ಅದು ನೋಡಿಕೊಂಡು ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ.
ಓಕೆ ಡಾಕ್ಟರ್, ಈಗ ಮತ್ತೊಬ್ಬರು ಕಾಲರ್ ಇದ್ದಾರೆ, ಅವ್ರ ಜೊತೆ ಮಾತನಾಡೋಣ. ನಮಸ್ತೆ ಮಾ.
ಹಲೋ
ನಮಸ್ತೆ, ನಿಮ್ಮ ಹೆಸರು ಹೇಳಿ?
ಮೇಡಮ್, ನನ್ನ ಹೆಸರು ಸಂಧ್ಯಾ ಅಂತ.
ಓಕೆ ಸಂಧ್ಯಾ, ಡಾಕ್ಟರ್ ಇದ್ದಾರೆ, ನಿಮ್ಮ ಪ್ರಾಬ್ಲಮ್ ಹೇಳಿ.
ಹೇಳಿ ಸಂಧ್ಯಾ,
ಮೇಡಮ್, ನಾನು ಸಂಧ್ಯಾ ಅಂತೇಳಿ.
ಹೇಳಿ
ಹಾಂ ಹೇಳಿ ಸಂಧ್ಯಾ, ನಿಮ್ಮ ಪ್ರಾಬ್ಲಮ್ ಏನಿದೆ ಹೇಳಿ.
ಹಲೋ
ಹಲೋ ಸಂಧ್ಯಾ, ಡಾಕ್ಟರ್ ಇದ್ದಾರೆ, ನಿಮ್ಮ ಧ್ವನಿ ಕ್ಲಿಯರ್ ಆಗಿ ಕೇಳಿಸ್ತಾ ಇದೆ, ನಿಮ್ಮ ಪ್ರಾಬ್ಲಮ್ ಏನಿದೆ ಅಂತ ಡಾಕ್ಟರ್ ಹತ್ರ ಮಾತನಾಡಿ.
ಹೇಳಿ
ಹಲೋ
ಹೇಳಿ ಸಂಧ್ಯಾ, ಹೇಳಮ್ಮ.
ಹಲೋ.
ಅವರು ಕೇಳಿಸ್ತಾ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ.
ಮೋಸ್ಟ್ಲಿ ಡಿಸ್ಟರ್ಬೆನ್ಸ್ ಇದೆ ಅನ್ಸುತ್ತೆ.
ಸೊ ಇವಾಗ ಮೆನ್ಸಸ್ ಏನು ಮಾತಾಡ್ತಾ ಇದ್ವಿ ಅಂದರೆ, ಯಾವ ಏಜ್ ಇರುತ್ತೆ ಅದರ ಮೇಲೆ ಟ್ರೀಟ್ಮೆಂಟ್ ವೇರಿ ಆಗುತ್ತೆ.
ಹಾಂ ಹ್ಞೂ
ವಯಸ್ಸಾಗಿರೋರಿಗೆ, ಮಿಡ್ಲ್ ಏಜ್ ಇರೋರಿಗೆ, ಫಾರ್ಟಿ ಅರೌಂಡ್ ಫಾರ್ಟಿ ಇರೋರಿಗೆ ತುಂಬ ಇಂಪಾರ್ಟೆಂಟ್ ಏನು ಅಂದರೆ ಈ ಮೆನ್ಸಸ್ ಪ್ರಾಬ್ಲಮ್ಸ್ ಇರೋರಿಗೆ ಕ್ಯಾನ್ಸರ್ ಸೂಚನೆಗಳಿದೆಯಾ ಅಂತ ನೋಡಬೇಕಾಗತ್ತೆ.
ಹ್ಞೂ ಓಕೆ ಓಕೆ ಹಾಂ
ಸೊ ಗರ್ಭಕೋಶದ ಬಾಯಿ ಕ್ಯಾನ್ಸರ್ಗೆ ಸರ್ವೈಕಲ್ ಕ್ಯಾನ್ಸರ್ ಅಂತೀವಿ. ಅದು ನಮ್ಮ ಭಾರತ ದೇಶದಲ್ಲಿ ಹೈಯೆಸ್ಟ್ ಕ್ಯಾನ್ಸರ್ ಲೇಡೀಸ್ಗೆ.
ಹ್ಞೂ
ಆ ಕ್ಯಾನ್ಸರ್ ಯಾಕೆ ಬರುತ್ತೆ ಅಂತ ನಮ್ಗೆ ಗೊತ್ತಿರೋದ್ರಿಂದ ಅದಕ್ಕೆ ವ್ಯಾಕ್ಸಿನ್ ಇದೆ.
ಹ್ಞೂ
ಸೊ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಹೆಣ್ಣುಮಗಳು ನೈನ್ ಇಯರ್ಸ್ ಆದ ನಂತರ ಫಾರ್ಟಿ ಫೈವ್ಗಿಂತ ಕಡಿಮೆ ಇರೋರು ಪ್ರತಿಯೊಬ್ಬರೂ ವ್ಯಾಕ್ಸಿನ್ ಹಾಕಿಸ್ಕೋಬೇಕು.
ಓಕೆ.
ಅದು ಹೇಗೆ ವ್ಯಾಕ್ಸಿನ್ ಅಂದರೆ, ಇವತ್ತು ಫಸ್ಟ್ ಡೋಸ್ ಹಾಕಿಸ್ಕೊಂಡ್ರೆ ಟೂ ಮಂತ್ಸ್ ಆದಮೇಲೆ ಸೆಕೆಂಡ್ ಡೋಸು, ಸಿಕ್ಸ್ ಮಂತ್ಸ್ ಆದಮೇಲೆ ಥರ್ಡ್ ಡೋಸ್ ಹಾಕಿಸ್ಕೊಂಡ್ರೆ ಅಂಥವ್ರಿಗೆ ಸರ್ವೈಕಲ್ ಕ್ಯಾನ್ಸರ್ ಬರೋದಿಲ್ಲ ಅಂತ.
ಹ್ಮ್ ಓಕೆ ಡಾಕ್ಟರ್, ಮತ್ತೊಬ್ಬರು ಕಾಲರ್ ಇದ್ದಾರೆ, ಅವ್ರ ಜೊತೆ ಮಾತನಾಡೋಣ. ಹಲೋ, ನಮಸ್ತೆ ಮಾ, ನಿಮ್ಮ ಹೆಸರು ಹೇಳಿ.
ನಮಸ್ತೆ, ನನ್ನ ಹೆಸರು ಶ್ರುತಿ ಅಂತ.
ಓಕೆ ಶ್ರುತಿ, ನಿಮ್ಮ ಪ್ರಾಬ್ಲಮ್ ಬಗ್ಗೆ ಡಾಕ್ಟರ್ ಹತ್ರ ಮಾತನಾಡಿ.
ಹೇಳಿ ಶ್ರುತಿ,
ಡಾಕ್ಟರ್, ನನಗೆ ಕರೆಕ್ಟಾಗಿ ಮೆನ್ಸಸ್ ಆಗಲ್ಲ,
ಲೇಟ್ ಆಗುತ್ತಾ ಬೇಗ ಆಗುತ್ತಾ?
ಲೇಟ್ ಆಗುತ್ತೆ. ಒಂದು ಮ ಒಂದು ಒಂದೂವರೆ ತಿಂಗಳಿಗೆ, ಎರಡು ತಿಂಗಳಿಗೆ ಈ ಥರ ಆಗುತ್ತೆ.
ವಯಸ್ಸೆಷ್ಟು ವಯಸ್ಸೆಷ್ಟು ಶ್ರುತಿ ನಿಮಗೆ?
ಈಗ ಇಪ್ಪತ್ತೆರಡು,
ದ ಇದು ವೆಯ್ಟ್ ಎಷ್ಟಿದ್ದೀರಿ?
ಈಗ ಐವತ್ತು ಕೆ ಜಿ.
ಐವತ್ತಾ?
ಹಾಂ
ಸೊ ಐವತ್ತು ವಯಸ್ಸು ಇಪ್ಪತ್ತೆರಡು ವರ್ಷಕ್ಕೆ ಮೋಸ್ಟ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಇರುತ್ತೆ ಅಥವಾ ಸ್ಟ್ರೆಸ್ ಇರುತ್ತೆ.
ಓಕೆ.
ಸೊ ಇವ್ರಿಗೆ ಶ್ರುತಿ ಅವ್ರಿಗೆ ನಾವು ಒಂದು ಸ್ಕ್ಯಾನ್ ಮಾಡಬೇಕು ಮತ್ತು ಅವ್ರ ಹತ್ರ ಕೂತ್ಕೊಂಡು ಮಾತಾಡಬೇಕು, ಯಾವ ರೀತಿ ಇದೆ,
ಹ್ಞೂ
ಡಾಕ್ಟರ್, ನಮ್ಮ ಮದುವೆ ಆಗಿ ಎರಡು ವರ್ಷ ಆಗಿದೆ.
ಹೇಗಿದೆ. ಮದುವೆ ಆಗಿ ಎರಡು ವರ್ಷ ಆಗಿದೆಯಾ?
ಹಾಂ, ಒಂದು ಟೈಮು ನಿಂತಿಲ್ಲ.
ಏನು ಎರಡು ವರ್ಷ ಆಗಿದೆ.
ಮದುವೆಯಾಗಿ ಎರಡು ವರ್ಷ ಆಗಿದೆ, ಇನ್ನೂ ಮುಟ್ಟು ನಿಂತಿಲ್ಲ ಅನ್ನೋ ಅಂತ.
ಸೊ ಯಾಕೆ ಮೆನ್ಸಸ್ ಇರೆಗ್ಯುಲಾರಿಟಿ ಇರುತ್ತೆ ಅಂತ ನಾವು ಸ್ಕ್ಯಾನ್ ಮಾಡಿ ನೋಡಬೇಕು.
ಹ್ಞೂ ಹ್ಞೂ
ಮೋಸ್ಟ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಇರ್ಬೋದು,
ಹೌದಾ?
ಹ್ಞೂ
ಮತ್ತು ಅವ್ರಿಗೆ ಥೈರಾಯ್ಡ್ ಟೆಸ್ಟನ್ನು ಮಾಡಿ ನೋಡಬೇಕಾಗತ್ತೆ.
ಓಕೆ ಓಕೆ
ಆಮೇಲೆ ಬ್ಲಡ್ಡಲ್ಲಿ ಪ್ಲೇಟ್ಲೆಟ್ಸ್ ನೋಡಬೇಕಾಗತ್ತೆ.
ಹ್ಞೂ
ಸೊ ಬ್ಲಡ್ ಪ್ರಾಬ್ಲಮ್ಸು ಅಥವಾ ಅನೀಮಿಯಾ ಇದ್ರೂ ಮೆನ್ಸಸ್ ಸರಿಯಾಗಿ ಆಗಲ್ಲ.
ಹ್ಞೂ ಹ್ಞೂ
ಮತ್ತು ಮತ್ತು ಇಂಡಿಯಾಲ್ಲಿ ಟ್ಯೂಬರ್ಕ್ಯುಲೋಸಿಸ್ ಪ್ರಾಬ್ಲಮ್ ತುಂಬ ಇದೆ.
ಹ್ಞೂ ಹ್ಞೂ
ಸೊ ಗರ್ಭಕೋಶದಲ್ಲಿ ಟ್ಯೂಬರ್ಕ್ಯುಲೋಸಿಸ್ ಇದ್ದರೆ ಸಹ ಮೆನ್ಸಸ್ ಪ್ರಾಬ್ಲಮ್ ಇರುತ್ತೆ.
ಓಕೆ ಓಕೆ
ಸೊ ಅದರಿಂದ ಏನೇ ಮೆನ್ಸಸ್ ಪ್ರಾಬ್ಲಮ್ ಇರಲಿ ಕೂತ್ಕೊಂಡು ಅವ್ರಿಗೆ ಯಾವ ಯಾವುದಿರ್ಬೋದು, ಏನು ಟೆಸ್ಟ್ಗಳು ಮಾಡಬೇಕು, ಯಾವ ಕಾರಣದಿಂದ ಬಂದಿದೆ, ಅದನ್ನೆಲ್ಲ ಅನಲೈಸ್ ಮಾಡಿ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ.
ಹ್ಞೂ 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 ಓಕೆ
ಇವಾಗ ಶ್ರುತಿ ಅವರಿಗೆ ಎರಡು ವರ್ಷ ಆಗಿರೋದ್ರಿಂದ ಮಕ್ಕಳಾಗಕ್ಕೂ ನಾವು ಸ್ವಲ್ಪ ಹೆಲ್ಪ್ ಮಾಡಬೇಕಾಗತ್ತೆ.
ಓಕೆ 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 ಡಾಕ್ಟರ್, ಈಗ ಮುಟ್ಟು ನಿಂತು ಮೆನೋಪಾಸ್ ಟೈಮ್ ಅಂತ ಏನು ಹೇಳ್ತೀವಿ, ಅದು ಶುರುವಾಗಿ ಒಂದು ಸುಮಾರು ಟೂ ಇಯರ್ಸ್ ತ್ರೀ ಇಯರ್ಸ್ ಆಗಿರುತ್ತೆ. ಇದ್ರ ಬಗ್ಗೆ ಮಾತನಾಡೋಣ. ಮತ್ತೊಬ್ಬರು ಕಾಲರ್ ಇದ್ದಾರೆ, ಅವ್ರ ಜೊತೆ ಮಾತನಾಡೋಣ. ನಮಸ್ತೆ ಮಾ,
ಹಾಂ, ಹಲೋ, ನಮಸ್ತೆ ಮೇಡಮ್.
ನಿಮ್ಮ ಹೆಸರು ಹೇಳಿ.
ಸಂಧ್ಯಾ ಅಂತ.
ಓಕೆ ಸಂಧ್ಯಾ, ಡಾಕ್ಟರ್ ಇದ್ದಾರೆ, ಮಾತನಾಡಿ.
ಹೇಳಿ ಸಂಧ್ಯಾ.
ಹಾಂ ಹಾಂ ಡಾಕ್ಟ್ರೇ,
ಹಾಂ ಹೇಳಮ್ಮ.
ಮೇಡಮ್, ನನಗೆ ಪೀರಿಯಡ್ಸ್ ಆಗುತ್ತೆ ಮಂತ್ಲಿ ಮಂತ್ಲಿ, ಆದರೆ ಒನ್ ಡೇ ಮಾತ್ರ ಆಗುತ್ತೆ ಮೇಡಮ್.
ಹಾಂ ಹ್ಞೂ
ಮತ್ತೆ ನೆಕ್ಸ್ಟ್ ಡೇಯಿಂದ ಏನೂ ಇರಲ್ಲ ಬ್ಲೀಡಿಂಗು.
ಹಾಂ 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 ಸೊ ಎಷ್ಟು
ಅದು ಯಾಕೆ ಏನು ಅಂತ ಗೊತ್ತಾಗಲಿಲ್ಲ ಮೇಡಮ್.
ವಯಸ್ಸೆಷ್ಟು ನಿಮಗೆ?
Madam, twenty four years madam.
Twenty four. ಮಕ್ಕಳಿದ್ದಾರಾ?
ಹಾಂ, ಒಂದು ಮಗು ಇದೆ ಮೇಡಮ್.
ಮಗು ಇದೆ. ಸೊ ಮೆನ್ಸಸ್ ಕಡಿಮೆ ಆಗೋದು ಯಾವ ಕಾರಣಕ್ಕೆ ಅಂದರೆ ಥೈರಾಯ್ಡ್, ಹೈಪೋಥೈರಾಯ್ಡ್ ಇದ್ದರೆ ಕಡಿಮೆ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಂ.
ಸೊ ಆ ಹಾರ್ಮೋನ್ ಇಂಬ್ಯಾಲೆನ್ಸ್ ಏನಾದರೂ ಇದೆಯಾ ಅಂತ ನೋಡ್ಕೋಬೇಕಾಗತ್ತೆ. ಅದಕ್ಕೆ ಒಂದು ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು ನೀವು.
ಹಾಂ.
ಮತ್ತು ರಕ್ತ ಕಡಿಮೆ ಇದ್ದರೆ, ಹಿಮೋಗ್ಲೋಬಿನ್ ಕಡಿಮೆ ಇದ್ರೂ ಕಡಿಮೆ ಆಗತ್ತೆ.
ಸೊ ಅದರಿಂದ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ನೋಡಬೇಕು.
Okay okay
ಮತ್ತು ಗರ್ಭಕೋಶದ ಲೈನಿಂಗ್ ತುಂಬ ತಿನ್ನಾಗಿದ್ರೆ ಅಶರ್ಮ್ಯಾನ್ ಸಿಂಡ್ರೋಮ್ ಅಂತ ಹೇಳ್ತೀವಿ, ಅದಿದ್ರೂ ಮುಟ್ಟೆ ಸರಿಯಾಗಿ ಆಗಲ್ಲ, ಸ್ವಲ್ಪ ಕಾಣಿಸ್ಕೊಳ್ಳುತ್ತೆ, ಆಮೇಲೆ ಆಗಲ್ಲ.
okay okay ಓಕೆ ಡಾಕ್ಟರ್, ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ಮುಟ್ಟಿನ ಸಮಸ್ಯೆ ಯಾಕಾಗತ್ತೆ, ಅದಕ್ಕೆ ಪರಿಹಾರ ಏನು, ಯಾವೆಲ್ಲ ಎಲ್ಲಿ ನಾವು ಎಚ್ಚೆತ್ತುಕೊಳ್ಬೇಕು, ಬೇಗ ಟ್ರೀಟ್ಮೆಂಟನ್ನು ತಗೊಳ್ಬೇಕು ಅನ್ನೋ ವಿಚಾರವಾಗಿ ಸಾಕಷ್ಟು ಮಾಹಿತಿಗಳನ್ನ ನೀಡಿದ್ರಿ. ತಮಗೆ ಧನ್ಯವಾದಗಳು.
Thank you.
Okay, ನೋಡಿದ್ರಲ್ಲ ವೀಕ್ಷಕರೇ, ಮುಟ್ಟಿನ ಸಮಸ್ಯೆಗಳಿಗೆ ಕಾರಣಗಳೇನು, ಹಾಗೆ ಅದಕ್ಕೆ ಇರುವ ಪರಿಹಾರಗಳೇನು ಅಂತ. ಮತ್ತೆ ನಾಳೆ ಇನ್ನೊಂದು ವಿಶೇಷದೊಂದಿಗೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಸುದ್ದಿ ಸಮಾಚಾರ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ B N T V, ಇದು ನಿಮ್ಮ ಧ್ವನಿ.